ಫ್ಲಾಟ್ ಇದ್ದಾರೆ, ಫ್ಲಾಟ್ ಮನೆಗೆ ಹತ್ತು ಗಂಟೆ ರಾತ್ರಿ ಬಂದಿದ್ದಾರೆ.
ಹತ್ತು ಗಂಟೆ ರಾತ್ರಿ?
ಹಾ ರಾತ್ರಿ ನಾನು ಒಬ್ಬಳೇ ಇರೋದು, ಎರಡು ಮಕ್ಕಳು ನಾನು ಮಾತ್ರ ಇರೋದು.
ಹಾ ಹಾ ಹ್ಮ್ ಹ್ಮ್
ಮೇ ಮೇಲೆ ಬಂದು ಬೊಬ್ಬೆ ಹಾಕಿ ನಾ ಬಾಯಿ ಇಟ್ಟಿದ್ದೆ.
ಕೇಳಿದೆ ಪಿ ಆರ್ ಕೆ ನಮ್ಗೆ ಯಾಕೆ ಅದು, ನೀವು ಸತ್ರೆ ನಿಮ್ದು ಕ್ಲೋ ಇದಾಗ್ಬೇಕಲ್ಲ ಮಣ್ಣ. ನಾ ಹೇಳಿದೆ ಎರಡು ಎರಡು ಎಲ್ ಐ ಸಿ ಸಹ ಉಂಟಲ್ಲ, ಅದು ಯಾಕೆ ಅಂತ ಕೇಳಿದೆ.
ಅದಕ್ಕೆ ಹೇಳಿದ್ರು, ನೀವು ಬೇಕಾದ ಜೀವ ತೆಗೀರಿ, ನಮ್ಮ ದುಡ್ಡು ನಮಗೆ ಕೊಡಿ, ನಾವು ತೆಗೆದು ಕೊಟ್ಟಿದ್ದಲ್ಲ, ನೀವ್ ಯಾಕೆ ತೆಗೆದು?
ಜೀವ ತೆಗಿಬೇಕಂತ ಜೀವ ತೆಗಿಲಿಕ್ಕೆ ಯಾರು ರತ್ನ ಮೇಡಮ್ ಹೇಳಿದ?
ಹಾ ಹೇ- ಹಾ ಹೇಳ್ತಾರೆ ನನಗೆ ಅಂತ ಹೇಳಿದ್ರು. ಆ ರತ್ನ ಮೇಡಮ್ ಹೇಳಿದ್ರು.
ಅವ್ರ
ಸ್ವಸಹಾಯ ಸಂಘದಲ್ಲಿ ಒಂದು ದಿವಸ ಆದ್ರೂ ಇವತ್ತು ಸರ್ವರ್ ಸರಿ ಇಲ್ಲ, ನಾಳೆ ಬನ್ನಿ ಅಂತ ಹೇಳಿದಾರ?
ಯಾಕೆ ಹೇಳಿಲ್ಲ?
ಇಲ್ಲ, ಮತ್ತೆ ಹಬ್ಬದ ದಿನ
ಬೀಗಿಟ್ಟು ಹೋದೆ, ಬೀಗ ಹೊಡೆದಿ ನಾವು ಹೊಡ್ದಿ ನೋಡಿ ಅಂತ ಹೇಳಿದೆ.
ಹ್ಮ್ ಹ್ಮ್ ಮನೆ ಬೀಗ ಹೊಡಿತೀನಿ ಅಂತ ಹೇಳಿದ್ರ?
ನಾ ಕೇಸ್ ಕೊಡ್ತೀನಿ, ಹೊಡ್ದಿ ನೋಡಿ ಅಂತ ಹೇಳಿದೆ. ಹಾ ಹೇಳಿದ್ದಾರೆ, ನೀವು ಒಳಗಿದ್ದೀರಿ.
ಹಾ ಹಾ
ನಿಮ್ಮ ಹಣದ ವ್ಯಾಲ್ಯೂ ಉಂಟು, ನೀವು ಹೇಳ್ತೀರಿ ನಾವು ತಿಂತೇವೆ ಅಂತ. ಹಾಗಾದ್ರೆ ನಮ್ಮ ನಮ್ಮ ಹಣ ಬಿಡುವಾಗ ಉಳಿತಾಯದ ಹಣ ಅದಕ್ಕೆ ಅವರಿಗೆ ಸೇರಿಸಿ ಏನು ಕೊಡುದಿಲ್ಲ.
ಇದಾರೆ ನೋಡಿ, ಅವರ ಮಾತಲ್ಲೇ ಕೇಳಿ. ಮನೆಗೆ ಹೋಗಿ ದುಡ್ಡು ಕಟ್ಟಲಿಲ್ಲ ಅಂದ್ರೆ ಸತ್ತು ಹೋಗಿ ಅಂತ ಹೇಳ್ತಾರೆ.
ಹಾ ಕಟ್ಲೆ, ಹಾ ನೀವು ಸತ್ತು
ಹತ್ತು
ಹಾ
ಹೋಗಿ ಹತ್ತು ಗಂಟೆ ರಾತ್ರಿ ಎಲ್ಲ ಹಿಂಸೆ
ಗಂಟೆ ರಾತ್ರಿಗೆ ಅಲ್ಲ,
ಹಾ ಹ್ಮ್
ಕರ್ಕೊಂಡು ಬರುದು ಅಲ್ಲಿ ಮೇಡಮ್ ಕರ್ಕೊಂಡು ಬಂದಂಗೆ ಬೈದು.
ಯಾರನ್ನು ಕರ್ಕೊಂಡ್ ಬರುದು?
ನೀವು ಯಾರ ಹತ್ರ ಕಟ್ಟಿಸ್ಲಿಕ್ಕೆ ಉಂಟು ಅವ್ರ ಹತ್ರ ಕಟ್ಟಿಸಿ, ನಾನು ಕಟ್ಟುದಿಲ್ಲ. ನನಗೆ ನೀವು ಪಾಸ್ಬುಕ್ ಕೊಡಿ, ನಾ ಕಟ್ತೇನೆ.
ಅವರೆಲ್ಲ ಸೇರಿಕೊಂಡು ಗ್ರೂಪ್ ಮಾಡಿದ್ದಾರೆ, ವಾಟ್ಸಪ್ ಗ್ರೂಪ್ ಮಾಡಿದ್ದಾರೆ. ಒಂದೊಂದು ಗ್ರೂಪ್ ಅಲ್ಲಿ ಐವತ್ತರಿಂದ ಎಂಬತ್ತು, ನೂರು, ಐನೂರು ತನಕ ಜನ ಇದ್ದಾರೆ.
ಮಾಡ್ತಾರೆ, ನಿರಂತರ ಮಾಡ್ಬೇಕು, ಹಾಗಾದ್ರೆ ಲೋನ್ ಕೊಡುದು, ಸುರಕ್ಷೆ ಮಾಡ್ಬೇಕು, ಹಾಗಾದ್ರೆ ಲೋನ್ ಕೊಡುವುದು, ಮತ್ತೆ ಎಲ್ I C ಮಾಡಿದೆ, ಪಿ ಆರ್ ಕೆ ಮಾಡ್ಬೇಕು ಎಲ್ಲ.
P R K ಇಲ್ಲಿ ತನಕ ನಿಮ್ಮ ಲೋನಿಗೆ ಎಷ್ಟೆಲ್ಲ ಸರ್ಕಾರದಿಂದ ಸಬ್ಸಿಡಿ ಬಂದಿದೆ ಅದೆಲ್ಲ ಇವರಿಗೆ ಬಡ್ಡಿ ಸಮೇತ ಸಿಗ್ಬೇಕು.
ಹೌದು
ಅದನ್ನ ಅವರು ತಿಂತಾ ಇದ್ದಾರೆ.
ನೀವು ಸತ್ತಿದ್ದೀರಾ, ನಿಮ್ಗೆ ಕಾಲಿಲ್ವಾ, ಕಾಲು ಮುರಿದಿದ್ಯಾ, ಹಾಗೆ ಹೀಗೆ ಅಂತೆಲ್ಲ ಬೈತಾ ಇರ್ತಾರೆ.
ಕಾನೂನಿಗೆ ವಿರುದ್ಧವಾಗಿ ಬಡ್ಡಿ ದಂಧೆ ಮಾಡ್ತಾ ಇದ್ದೀರಾ. ನಾವು ಕೇಳ್ಬೇಕಲ್ಲ, ನಾವು ಪ್ರಶ್ನೆ ಮಾಡ್ಬೇಕಲ್ಲ. ಇಷ್ಟು ದಿವಸ ನಾವು ಪ್ರಶ್ನೆ ಮಾಡ್ಲಿಲ್ಲ. ಇಲ್ಲಿ ತನಕ ಆಗಿದ್ದು ಒಂದು ಲೆಕ್ಕ, ಇನ್ನು ಮುಂದೆ ಆಗುವಂತದ್ದು ನಮ್ಮ ಲೆಕ್ಕ. ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು mangalore ಬಂದರ್ಗೆ ಬಂದಿದ್ದೇವೆ. ಇಲ್ಲಿ ಕೂಡ ಧರ್ಮಸ್ಥಳ ಸ್ವಸಹಾಯ ಸಂಘದಿಂದ ತುಂಬಾ ಟಾರ್ಚರ್ಗಳು ಕೊಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ವಿಡಿಯೋಗಳನ್ನು ನೋಡಿ ಅವರವರೇ ಲೆಕ್ಕ ಹಾಕಿ ಹೆಚ್ಚುವರಿ ಬಡ್ಡಿ ಕಟ್ಟಿದ್ದಕ್ಕೆ ಈಗ ಒಂದು ಒಂದೂವರೆ ತಿಂಗಳಿಂದ ಇಲ್ಲಿ ಒಂದು ಐವತ್ತು ಜನ ಸ್ವಸಹಾಯ ಸಂಘದಲ್ಲಿ ದುಡ್ಡು ಕಟ್ಟುವುದನ್ನು ನಿಲ್ಲಿಸಿದ್ದಾರೆ. ಅವ್ರಿಗೆ ಏನೇನು ಸಮಸ್ಯೆ ಆಗಿದೆ ಅಂತ ಅವರ ಹತ್ರ ನಾವು ಕೇಳಲ್ಲ. ಹಾ, ನೀವು ಸ್ವಸಹಾಯ ಸಂಘದಲ್ಲಿ ಇದ್ದೀರಾ?
ಹಾ, ಇದ್ದೀವಿ ಸರ್ ನಾವು.
ಹಾ ಹಾ ಹ್ಮ್
ಏಕೆಂದ್ರೆ ಉಂಟಲ್ಲ, ಅವರು ಈಗ ನಾವು ಕಟ್ಟುವಾಗ ಅವರು ಬಡ್ಡಿ ಇದು ಮಾಡ್ತಾ ಇದ್ದಾರೆ.
ಹಾ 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 ಹ್ಮ್
ಅವ್ರು ಹೇಳ್ತಾ ಇದ್ದಾರೆ ನೀವು ಕಟ್ಟಿ ಅಂತ ಹೇಳಿ, ನೀವು ಕಟ್ಟಿದ ಮೇಲೆ ನಾವು ನೀವು ಸಾಲ ಕೊಡ್ತೇವೆ ಅಂತ ಹೇಳಿ.
ಹಾ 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 ಹಾ
ಅವರಿಗೆ ಏನು ಇದು ಕೊಡ್ತಾ ಇಲ್ಲ. ಅವರು ಬಂದು ನಮಗೆ ಉಪದ್ರ ಕೊಡ್ತಾ ಇದ್ದಾರೆ, ನೀವು ಹಾಗೆ ಮಾಡಿ ಹೀಗೆ ಮಾಡಿ, ನೀವು ಕಟ್ಟಿ ನಾವು ಕೊಡ್ತೇವೆ ಅಂತ ಹೇಳಿ. ಅವರು ಈಗ ಮುನ್ನೂ ಸಹ ಬಂದು ಹೋಗಿದ್ದಾರೆ.
ಹ್ಮ್
ಪುನಃ ಹಾಗೇನೆ ಹೇಳ್ತಾ ಇದ್ದಾರೆ, ನಿಮ್ಮನ್ನ ಕೇಸ್ ಮಾಡ್ತೇನೆ, ಆ ತರ ಇದು ಮಾಡ್ತೇನೆ ಇದು ಮಾಡ್ತೇನೆ ಅಂತ ಹೇಳಿ.
ಇದು ನಿಮ್ಮ ಈ ಈ ಮನೆಯವರು ನೋಡಿ, ಇದು ಈ ಮನೆಯವರು ಬಾಡಿಗೆ ಮನೆಯಲ್ಲಿ ಇರುವುದಾ?
ಹಾ, ಇದು ನಮ್ಮ ಮನೆ, ನಾವು ಬಾಡಿಗೆದಲ್ಲಿ ಇರುದು. ಹಾ, ಬಾಡಿಗೆ ಮನೆಯಲ್ಲಿ ಇರುದು.
ನೀವೇನ್ ಕೆಲಸ ಮಾಡೋದು?
ನಾವು ಗುಜ್ಜರು ಕೆಲಸ ಮಾಡುದು, ಸಿಕ್ಕಿದ್ರೆ ಸಿಕ್ಕಿತ್ತು, ಇಲ್ಲಾದ್ರೆ ಇಲ್ಲ, ಆ ತರ.
ಈಗ ಎಷ್ಟು ಲೋನ್ ಮಾಡಿದ್ದೀರಾ ಸ್ವಸಹಾಯ ಸಂಘದಲ್ಲಿ?
ನಾವೊಂದು ಒಂದು ಲಕ್ಷ ಚಿಲ್ಲರ್ ಲೋನ್
ಈಗ ನೀವು ಇರೋದ ಸಂಘದಲ್ಲಿ ಅಲ್ಲ, ನಿಮ್ಮ ಮಿಸಸ್ ಇದ್ದಾರೆ? ಯಾರು ನಿಮ್ಮ ಮಿಸಸ್ ಇದ್ದಾರೆ?
ಅಲ್ಲ, ಮಿಸ್ಸಸ್. ಹ್ಮ್ ಒಂದು ಲಕ್ಷ ಚಿಲ್ಲರ್ ಬಾಕಿ ಇರುದು.
ಹಾ ಹಾ ಹೌದಾ?
ಹ್ಮ್ ಎರಡು ಎರಡು ಲಕ್ಷದಲ್ಲಿ ಆ, ಇದು ಒಂದು ನಾಲ್ಕು ವರ್ಷ ಆಯ್ತು.
ಹಾ ಹಾ ಎಷ್ಟು ವರ್ಷ ಎಷ್ಟು ವರ್ಷ ಆಯ್ತು ಸಂಘಕ್ಕೆ ಸೇರಿ? ನಾಲ್ಕು ವರ್ಷ ಆಯ್ತು. ಹಾ ಹಾ ಈಗ ನೀವು ಲೆಕ್ಕಾಚಾರ ಮಾಡಿದ್ದೀರಾ ಹೆಚ್ಚುವರಿ?
ಹಾ, ಅವರು ಈಗ ಹೇಳ್ತಾ ಇದ್ದಾರೆ ನೀವು ಇದು ಕಟ್ಟಿ ಮತ್ತೆ ನೋಡುವ, ನಾವು ಈ ತರ ಮಾಡ್ತೇವೆ ಅಂತ ಹೇಳಿ, ಗೊತ್ತಾಯ್ತಾ?
ಹ್ಮ್ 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 ಹ್ಮ್
ಕುದ್ರೋಳಿಂದ ಅಲ್ಮದಿನ ಸಂಘದ್ದು, ಕುದ್ರೋಳಿಯಿಂದ ಕುದ್ರೋಳಿಂದ ಆ ಅದು ಉಂಟಲ್ಲ, ನಾವು ನಮ್ಮದ್ರಲ್ಲಿ ಹತ್ತು ಮಂದಿ ಇದ್ದೇವೆ.
ಹಾ ನೀವು ಕುದ್ರೋಳಿಂದ ಬಂದಿದ್ದ? ಹಾ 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 ಹ್ಮ್ ಹಾ ಹಾ
ನಾವೀಗ ಆರು ಮಂದಿ ಕಟ್ಟುದಿಲ್ಲ, ನಾಲ್ಕು ಮಂದಿ ಕಟ್ತಾ, ಎರಡು ಒಬ್ಬರದ್ದು ಆಯ್ತು ಕ್ಲೋಸ್ ಆಗಿದೆ, ಮೂರು ಮಂದಿ ಕಟ್ತಾ ಇದ್ದಾರೆ.
ಹಾ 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 ಹಾ
ಈಗ ನಾವು ಮೂರು ವಾರ ಆಯ್ತು ನಿಲ್ಲಿಸಿ.
ಮೂರು ವಾರ ಆಯ್ತು. ಎಷ್ಟು ಲೋನ್ ಉಂಟು ನಿಮ್ದು ಈಗ?
ಹಾ, ನಾವು ನಮ್ದು ನಾಲ್ಕು ಲಕ್ಷ ತೆಗ್ದಿದ್ದೇನೆ. ನನ್ನ ಲೆಕ್ಕದಲ್ಲಿ, ಅವರು ಲೆಕ್ಕದಲ್ಲಿ ಒಂದು ಮೂರು ಲಕ್ಷದ ಅರವತ್ತೇಳು ಹಾಕಿದ್ದಾರೆ.
ಹಾ
ನನ್ನ ಲೆಕ್ಕದಲ್ಲಿ ಅರವತ್ತು ಇದಾಗಿದೆ, ಕ್ಲೋಸ್ ಆಗಿದೆ.
ಹಾ ಅರವತ್ತು ಸಾವಿರ.
ಅದರಲ್ಲಿ ಎಷ್ಟು ಮೂವತ್ತು ಸಾವಿರದ ಅವರ ನಮ್ಮ ಅವರ ಲೆಕ್ಕದಲ್ಲಿ ಮೂವತ್ತು ಮೂರು ಮೂವತ್ತೇಳು ಏನೋ ಕ್ಲೋಸ್ ಆಗಿದೆ ಅಂತ ಆಗಿದೆ.
ಹ್ಮ್ ಹ್ಮ್ ಅದೇ
ಅರವತ್ತು ನನ್ನ ಲೆಕ್ಕದಲ್ಲಿ ಅರವತ್ತು ಆಗಿದೆ, ನಾನು ಲೆಕ್ಕ ಮಾಡಿದ್ದು.
ಹಾ ಹಾ
ಅದೇ ನಾನು ಅವರ ಹತ್ರ ಎಲ್ಲ ಕೇಳುವಾಗ.
ಈ ನೀವು ಈಗ ನಾಲ್ಕು ಲಕ್ಷ ಲೋನ್ ತಗೊಂಡಿದ್ದೀರಾ.
ಹಾ,
ನೀವು ಎಷ್ಟು ವರ್ಷ ಆಯ್ತು ಈ ಸಂಘಕ್ಕೆ ಸೇರಿ?
ಹದಿನೈದು.
ಹದಿನೈದು ವರ್ಷ ಆಯ್ತು.
ಹಾ
ಹದಿನೈದು ವರ್ಷ ಆಗಿದ್ದಕ್ಕೆ ನಿಮಗೆ ನಾಲ್ಕು ಲಕ್ಷ ಲೋನ್ ತಗೊಂಡಿದ್ದು ಕೊಟ್ಟಿದ್ದಾರೆ ನಿಮಗೆ.
ಹಾ, ನಾಲ್ ನಾಲ್ಕು ಲಕ್ಷ. ಹಾ,
ನೀವು ಅಷ್ಟು ವರ್ಷದಿಂದ ಬಡ್ಡಿ ಹೆಚ್ಚುವರಿ ಕಟ್ಟಿದ್ದೀರಾ. ಈಗ ಕೂಡ ನೀವು ಮೂವತ್ತು ಸಾವಿರ ಹೆಚ್ಚುವರಿ ಕಟ್ಟಿದ್ದೀರಾ ಅಂತ ನೀವು ಹೇಳ್ತಾ ಇದ್ದೀರಾ.
ಕಟ್ಟಿದ್ದೇವೆ. ಹೌದೌದು.
ಅವರು ಅಲ್ಲಿ ಅವ್ರು ಕೇಳಿದ್ರೆ ಅವರು ಬಡ್ಡಿಗೆ ಹೋಗ್ತದೆ ಅಂತ ಹೇಳ್ತಾ ಹೇಳ್ತಾರೆ ಅವರು.
ಹಾ, ಲೆಕ್ಕ ಅದು ಲೆಕ್ಕ. ಹಾ, ಲೆಕ್ಕ.
ಹಾ
ಹಾ, ನಾ ಮೊನ್ನೆ ಕೇಳಿದ್ದೆ ಪಿ ಆರ್ ಕೆ ನಮ್ಗೆ ಯಾಕೆ ಅದು, ನೀವು ಸತ್ರೆ ನಿಮ್ದು ಕ್ಲೋ ಇದಾಗ್ಬೇಕಲ್ಲ ಮಣ್ಣ.
ಹ್ಮ್
ನಾ ಹೇಳಿದೆ ಎರಡು ಎರಡು ಎಲ್ ಐ ಸಿ ಸಹ ಉಂಟಲ್ಲ, ಅದು ಯಾಕೆ ಅಂತ ಕೇಳಿದೆ.
ಹ್ಮ್
ಅದಕ್ಕೆ ನೀವು ಹಣ ತೆಗೆಯುವಾಗ ಅದು ಸಹ ಬೇಕಲ್ಲ ನಮ್ಗೆ, ನಿಮ್ಮ ಹಣಕ್ಕೆ ಏನು ಇದುಂಟಂತ ಕೇಳಿದ್ರು.
ಹ್ಮ್ ಹ್ಮ್
ಅದಕ್ಕೆ ಅವರಿಗೆ ನಿಮ್ಗೆ ಬ್ಯಾಂಕಲ್ಲಿ ಹಾಗೆ ಕೊಡ್ತಾರೆ ಅಂತ ಕೇಳಿದ್ರು. ನಾ ಹೇಳಿದೆ ಬ್ಯಾಂಕಿಗೆ ಇಷ್ಟೆಲ್ಲ ಇಡ್ತೇವೆ ನಾವು, ಬ್ಯಾಂಕಿಗೆ ನಮ್ಗೆ ಎಷ್ಟು ಇದುಂಟು ಅಷ್ಟೇ ಕೊಡುದಲ್ಲ.
ಹ್ಮ್
ಅವ್ರ ಹತ್ರ ನಾ ಮಾತಾಡಿದೆ. ಅದಕ್ಕೆ ಅವರು ಹೇಳುದು, ಈಗ ನಾವು ಬ್ಯಾಂಕಿಂದವೇ ಕೊಟ್ಟದಲ್ಲ ನಿಮ್ಗೆ, ಧರ್ಮಸ್ಥಳದಿಂದ ನಾವು ಕೊಟ್ಟದ್ದು, ಬ್ಯಾಂಕಲ್ಲಿ ಬ್ಯಾಂಕ್ ಅವರು ಕೊಟ್ಟದಲ್ಲ. ನಾ ಹೇಳಿ ಬ್ಯಾಂಕ್ ಅವರು ಕೊಟ್ಟದಲ್ಲ, ಬ್ಯಾಂಕಿಗೆ ಏನೋ ಹಾಕ್ತೇವೆ, ನಿಮ್ಮದಲ್ಲ, ನನಗೆ ಸಿಕ್ಕಿದ್ದು ಬ್ಯಾಂಕಿಂದ, ನಿಮ್ಮ ಕೈಯಲ್ಲಿ ನೀವು ಕೊಡ್ಲಿಲ್ಲ.
ಹ್ಮ್ ಹೌದು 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 ಹೌದು
ಅದಕ್ಕೆ ನಾ ಮೊನ್ನೆಲ್ಲ ಅವರ ಹತ್ರ ಮಾತಾಡಿದೆ. ನಾ ಐದು ಮಂದಿ ಬಂದಿದ್ರು, ಮಾತಾಡಿದೆ ಅಲ್ಲಿ ಆಫೀಸಲ್ಲಿ. ಅವ್ರ ಹತ್ರ ಹೇಳಿದಕ್ಕೆ ಅವರು ಹೇಳಿದ್ದು ನನಗೆ ಸಹ ಬೊಬ್ಬೆ ಹಾಕಿದ್ದು. ನಾ ಹೇಳಿದೆ ನೀವು ಬೊಬ್ಬೆ ಹಾಕಿ ಮಾತಾಡಬೇಡಿ, ನಾನು ಎಷ್ಟು ಸಮಾಧಾನದಲ್ಲಿ ಮಾತಾಡ ಹಾಗೆ ಮಾತಾಡಿ ಅಂತ ಹೇಳಿದೆ ಅವರ ಹತ್ರ.
ಹ್ಮ್ ಹ್ಮ್
ಅದಕ್ಕೆ ಅವರು ಹೇಳಿದ್ದು ನೀನೆಲ್ಲ ಕಡೆ ಇದು ಮಾಡುದು ಹಾಗೆ ಹೀಗೆ ಅಂತ ಹೇಳಿದ್ರು. ನಾನು ಯಾರದ್ದು ನನ್ನದು ನಾನು ನಿಲ್ಲಿಸಿದ್ದು, ಯಾರದ್ದು ನಿಲ್ಲಿಸಿದ, ನೀವು ನಮ್ಗೆ ಪಾಸ್ಬುಕ್ ಏನು ಕೊಡಿ, ನಾನು ಕಟ್ತೇನೆ.
ಹ್ಮ್
ಮತ್ತೆ ನಾವು ಅದು ಎಂತ ಎಲ್ಲ ಎಷ್ಟುಂಟು ಅದರದ್ದು ಹಣ, ನಮ್ದು ಇದು ಎಲ್ ಐ ಸಿದು ಅದರ ಇದರೆಲ್ಲ ಉಂಟಲ್ಲ, ಅದೆಲ್ಲ ನೀವು ಕ್ಲಿಯರ್ ಮಾಡಿ, ಮತ್ತೆ ನಾವು ನಿಮ್ಗೆ ಹಣ ಕಟ್ತೇವೆ ಅಂತ.
ಹ್ಮ್
ಅದಾಗುದಿಲ್ಲ, ನೀವು ಯಾಕೆ ನಿಮ್ಗೆ ಒಬ್ಬರಿಗಾಗಿ ನಾವು ಇದು ಮಾಡ್ಬೇಕಾ ಬ್ಯಾಂಕಿದು, ಒಬ್ಬರಿಗೆ ಎಲ್ಲರಿಗೆ ಸಹ ಮಾಡಿ. ಅದಕ್ಕೆ ಹೇಳಿದ ಹತ್ತು ಮಂದಿದು ಗ್ರೂಪ್ ಇದು ಮಾಡಿದೇವಲ್ಲ ಎಲ್ಲ ಇದು ಬ್ಯಾಂಕಿದು.
ಹ್ಮ್
ನಾ ಹೇಳಿದೆ ಉಳಿತಾಯದ ಹಣ ನಮ್ದು ಎಷ್ಟುಂಟು ಕೇಳಿದೆ, ಅವರ ಹತ್ರವೇ ಕೇಳಿದೆ. ಒಂದು ಲಕ್ಷದ ಮೂವತ್ತು ಸಾವಿರದ ಚಿಲ್ಲರೆ ಉಂಟು ಅಂತ ಹೇಳಿದೆ. ಅದಕ್ಕೆ ಬಡ್ಡಿಯಲ್ಲಿ ಎಷ್ಟು ಕೊಡ್ತೀರಾ ಅಂತ ಕೇಳಿದೆ. ಅದಕ್ಕೆ ಅವರು ಹೇಳಿದ್ದು ಕೊಡ್ತಾ ಇದ್ದೇವಲ್ಲ, ನಾ ಎಷ್ಟು ವರ್ಷ ಆಯ್ತು ಕೇಳಿದೆ. ಅದು ನಾ ಹೇಳಿದೆ ನಾಲ್ಕು ವರ್ಷ ಆಯ್ತು. ನಾ ಹೇಳಿದೆ ಅವರ ಹತ್ರ ನಾಲ್ಕು ವರ್ಷ ಆಯ್ತು ನಮ್ಗೆ ನಿಮ್ಮ ಅದರದ ಹಣ ಇಲ್ಲ, ಅದು ಇನ್ನೆಲ್ಲ ಕೊಡ್ಲಿಕ್ಕೆ ಉಂಟು ಅಂತ ಹೇಳಿದ್ರು. ಮತ್ತೆ ಹೇಳಿದ್ರು, ಅದಕ್ಕೆ ನಾ ಕೇಳಿದೆ ಅವರ ಹತ್ರ, ಈಗ ನಮ್ಮ ಸಂಘದಲ್ಲಿ ಬಿಡ್ತಾರೆ, ನಿಮ್ಮ ಹಣದ ವ್ಯಾಲ್ಯೂ ಉಂಟು, ನೀವು ಹೇಳ್ತೀರಿ ನಾವು ತಿಂತೇವೆ ಅಂತ, ಹಾಗಾದ್ರೆ ನಮ್ಮ ನಮ್ಮ ಹಣ ಬಿಡುವಾಗ ಉಳಿತಾಯದ ಹಣ ಅದಕ್ಕೆ ಅವರಿಗೆ ಸೇರಿಸಿ ಏನು ಕೊಡುದಿಲ್ಲ, ನೀವು ಕೊಡ್ಬೇಕಲ್ಲ ಅವರಿಗೆ, ಅದೇ ಹೇಗೆ ಕೊಡುದು, ಅದು ಹತ್ತು ಮಂದಿದು ಗ್ರೂಪ್ ಅಲ್ಲ ಅಂತ ಹೇಳಿದ್ರು.
ಹ್ಮ್
ಹತ್ತು ಮಂದಿದು ಗ್ರೂಪ್ ಅಲ್ಲ, ಅದೇ ಹೇಗೆ ಕೊಡುದು?
ಹ್ಮ್
ನಾ ಹೇಳಿದೆ ನೀವು ಬಿಡುವಾಗ ಬಿಡು ಬಿಡ್ಲಿಕ್ಕೆ ಬಿಡುದಿಲ್ಲ ಯಾರನ್ನು, ಸೇರಿಸಿ ಬಿಡು, ಯಾರನ್ನ ಸೇರಿಸ್ಬೇಕು, ಹತ್ತು ಮಂದಿ ಇರ್ಬೇಕಂತ ಹೇಳ್ತಾರೆ.
ಹ್ಮ್ ಹೌದು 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 ಹೌದು
ಹತ್ತು ಮಂದಿ ಇರ್ಬೇಕು, ಇಲ್ಲದಿದ್ರೆ ನಮ್ಗೆ ಲೋನ್ ಸಿಗುದಿಲ್ಲ, ಕಷ್ಟ ಆಗ್ತದೆ ಅಂತ.
ಹ್ಮ್
ಅದಕ್ಕೆ ನಾವು ಜಮಾ ಮಾಡ್ತೇವೆ ಇನ್ನೊಬ್ಬರನ್ನು.
ಹ್ಮ್
ಆಗ ಅವರಿಗೆ ಪಾಪ ಅವರಿಗೆ ಸಿಗುದು ಅದೇ, ಅವರು ಕಟ್ಟಿದ ಹಣವೇ ಕೊಡುದು.
ಹೌದು ಹೌದು
ಅವ್ರದ್ದು ಇಷ್ಟು ವರ್ಷ ಕಟ್ಟಿದ ಹಣ ಅವ್ರು ಕೊಡ್ಬೇಕಲ್ಲ, ಅದು ಕೊಡುದಿಲ್ಲ ಉಳಿತಾಯದ್ದು.
ಹೌದು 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 ಹೌದು.
ಹೌದು ಹೌದೌದು.
ಜಾಸ್ತಿ ಹಾಕಿ. ನಾನು ಅದಕ್ಕೆ ಕೇಳಿದೆ, ನಿಮ್ಮ ಹಣದು ನಿಮ್ಗೆ ಬೇಸರ ಆಗ್ತದೆ ತಿಂತಾರೆ ಅಂತ ಹೇಳ್ತಾರೆ. ಈಗ ನಾವು ದುಡ್ದು ಹೇಗೆಲ್ಲ ನಾವು ಕಟ್ಟುದು ನಮ್ಗೆ ಗೊತ್ತು, ಅದು ನೀವು ತಿನ್ಬೋದಾ?
ಹೌದೌದು. ಹ್ಮ್
ನಾ ಮತ್ತೆ ಮೊನ್ನೆ ಅವರ ಹತ್ರ ನಮ್ಮ ಮೇಡಮ್ ಹತ್ರ ಹೇಳಿದೆ, ಆಗ ಸರಿ ಇತ್ತು ನಮ್ದು ಸಂಘ.
ಹ್ಮ್
ನಾನು ಅವರ ಹತ್ರ ಕೇಳಿದೆ, ನನಗೆ ಈಗ ವಿಷಯ ಸಿಕ್ಕಿದ್ದು ಎರಡು ಎರಡು ಪರ್ಸೆಂಟ್ ಬ್ಯಾಂಕ್ ಅವರು ಆಫೀಸ್ ಅವರು ತೆಗೆಯುದು, ಮೇಡಮ್ ಅವರು, ಮತ್ತೆ ಅವ್ರ ಧರ್ಮಸ್ಥಳದವರು ತೆಗೆಯುದು ಅಂತ.
ಹ್ಮ್ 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 ಹ್ಮ್
ಅದಕ್ಕೆ ಅವರು ಹೇಳಿದ್ರು, ಅಲ್ಲ ಅದುಂಟಲ್ಲ ಹೇಗೆ ಅಂದ್ರೆ ಎರಡು ಪರ್ಸೆಂಟ್ ಅವರಿಗೆ ಆದ್ರೆ ಎರಡು ಪರ್ಸೆಂಟ್ ನಮ್ಗೆ ಸಂಬಳ ಎಲ್ಲ ಕೊಡುವುದು ಬೇಡವಾ ಅಂತ ಹೇಳಿದ್ರು.
ಹ್ಮ್
ನನಗೆ ಕೋಪ, ನಾನಂತ ಅವರ ಹತ್ರ ಕೇಳಿದೆ, ಅಲ್ಲ ಮೇಡಮ್ ಅದು ಯಾಕೆ ಹಾಗೆ, ಹಾಗಾದ್ರೆ ನಾವು ಹೋಟೆಲ್ಗೆ ಇದೆಲ್ಲ ಮಾಡ್ತೇವಲ್ಲ. ಅದಕ್ಕೆ ಅವ್ರು ಹೇಳಿದ್ರು, ಈಗ ಬೇರೆ ಈಗ ನೀವು ಒಂದು ಸಾಮಾನು ತಕೊಂಡು ಬಂದ್ರೆ ಹೋಲ್ಸೇಲ್ ಇಂದ ಅದಕ್ಕೆ ಡಬಲ್ ಚಾರ್ಜ್ ಯಾಕೆ ನೀವು ಕೊಡುದಲ್ಲ, ನೀವು ಅದೇ ರೇಟಿಗೆ ಕೊಡ್ತೀರಾ ಹಾಗೆ ಕೇಳಿದ್ರು.
ಹ್ಮ್ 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 ಹ್ಮ್
ನಾ ಅದ್ರ ಲೆಕ್ಕ ಬೇರೆ ಇದ್ರ ಲೆಕ್ಕ ಬೇರೆ, ನಿಮ್ಗೆ ಸಂಬಳ ಅವರು ಕೊಡ್ತಾರಲ್ಲ, ನಮ್ಮದ್ರಲ್ಲಿ ತೆಗಿಲಿಕ್ಕೆ ಉಂಟ ಅವರು, ನಮ್ಮ ಹಣ ಜಾಸ್ತಿಯಾಗಿ ಅವರು ತೆಗಿಲಿಕ್ಕೆ ಉಂಟಾ?
ಹ್ಮ್ ಹೌದು ಹೌದು ಹೌದು.
ನಾನು ಹಾಗೆಲ್ಲ ಅವರ ಹತ್ರ ತುಂಬಾ ಇದು ಮಾಡಿ ಮಾತಾಡಿದ್ದೇನೆ.
ಹ್ಮ್
ಮೊನ್ನೆ ಅವರು ವಾಪಸ್ ಫೋನ್ ಮಾಡಿ ಸುರಕ್ಷದ ವಿಷಯದ ಕೇಳಿದೆ, ನಿಮ್ಮ ಸುರಕ್ಷದು ನಮ್ಗೆ ಯಾವ್ದು ಹೆಲ್ಪ್ ಆಗ್ಲಿಲ್ಲ, ನೀವು ಒಂದು ವರ್ಷಕ್ಕೆ ಮಾಡ್ತೀರಿ ಸುರಕ್ಷಾ, ಅದು ನಮ್ಗೆ ನಮ್ಗೆ ಆಗದಿದ್ರೆ ನೀವು ವಾಪಸ್ ಕೊಡ್ಬೇಕಲ್ಲ, ಅದನ್ನಿಟ್ಟು ನೀವು ಪುನಃ ವಾಪಸ್ ಸುರಕ್ಷಾ ಮಾಡುದು ಯಾಕೆ?
ಹ್ಮ್ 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 ಹೌದು. ಹ್ಮ್
ನಾ ಹೇಳಿದೆ, ನಮ್ದು ಮೇಡಮ್ ನಮ್ಗೆ ತುಂಬಾ ಇದ್ ಮಾಡ್ತಾರೆ, ನಿರಂತರ ಮಾಡ್ಬೇಕು, ಹಾಗಾದ್ರೆ ಲೋನ್ ಕೊಡುದು, ಸುರಕ್ಷಾ ಮಾಡ್ಬೇಕು, ಹಾಗಾದ್ರೆ ಲೋನ್ ಕೊಡುವುದು, ಮತ್ತೆ L I C ಮಾಡಿದೆ, ಪಿ ಆರ್ ಕೆ ಮಾಡ್ಬೇಕು, ಎಲ್ಲ ಪಿ ಆರ್ ಕೆ ನಾ ಹೇಳಿದೆ ಇರ್ಲಿ, ಪಿ ಆರ್ ಕೆ ನಮ್ದು ಸತ್ರೆ ನೀವು ಮಣ್ಣಾಗ್ಬೇಕಂತ ಹೇಳ್ತೀರಾ, ನಮ್ದು ಎಲ್ ಐ ಸಿ ಎಲ್ಲ ಇಟ್ಟು ನೀವು ಅದೆಲ್ಲ ಬೇಕಂತ ಡಾಕ್ಯುಮೆಂಟ್ ಬೇಕಂತ ಇಡ್ತೀರಲ್ಲ, ನಾವು ಅದಕ್ಕೆ ಸಹ ಐನೂರು ಕಟ್ಬೇಕು, ಇದಕ್ಕೆ ಸಹ ಹಣ ಕಟ್ಬೇಕು, ನಿರಂತರ ಪುಸ್ತಕದ ಸಹ ಕಟ್ಬೇಕು, ಉಳಿತಾಯ ಕಟ್ಬೇಕು.
P R K. ಹ್ಮ್
ಉಳಿತಾಯ ನಿಮ್ಗೆ ಸಿಗುದಾ? ಹಾ ಸಿಕ್ಕಿದ ಕೇಳಿದೆ, ಸಿಕ್ಕಿದ ನಮ್ಗೆ ಸಿಗ್ಲಿಲ್ಲಲ್ಲ.
ಹ್ಮ್
ಅದಕ್ಕೆ ಅವರು ಇಲ್ಲ ಇಲ್ಲ ನಿಮ್ಗೆ ಸಿಗ್ತದೇನೋ, ಈಗ ಆಗ್ತಾ ಉಂಟು, ಅದರದೆಲ್ಲ ವ್ಯವಸ್ಥೆ ಆಗ್ತಾ ಉಂಟು ಅಂತ ಹೇಳಿದ್ರು.
ಹ್ಮ್
ನಾನು ಅದಕ್ಕೆ ಮೊನ್ನೆ ತುಂಬಾ ಅವರ ಹತ್ರ ಮಾತಾಡಿ ಇದ್ ಮಾಡಿದ್ರೆ, ಈಗ ನಮ್ಗೆ ಕಲಿ ಕರೆದಿದ್ರು ಅಲ್ಲಿ ಮೀಟಿಂಗ್ ಉಂಟಂತ ಹೇಳಿ, ನಾವು ಯಾರು ಹೋಗ್ಲಿಲ್ಲ.
ಹ್ಮ್ ನೋಡಿ, ಹದಿನೈದು ವರ್ಷದಿಂದ ನೀವು ಕಟ್ಟಿದ ಬಡ್ಡಿಯೇ ಜಾಸ್ತಿ ಆಗಿದೆ.
ಸಹ ಇಲ್ಲ. ಹೌದೌದು,
ಅದು ಅವ್ರಿಗೆ ಈಗ ನಾಲ್ಕು ವರ್ಷದಿಂದ ಮುಂಚೆ ಬಿ ಸಿ ಟ್ರಸ್ಟ್ ಆಗುವ ಮುಂಚೆ ಹೆಚ್ಚುವರಿ ಐದು ಪರ್ಸೆಂಟ್ ಹೆಚ್ಚುವರಿ ಬಡ್ಡಿ ತಗೊಳ್ತಾ ಇದ್ರು.
ಹಾ ಹೌದು ಹೌದು, ಮೊನ್ನೆ ಅದು ಮೀಟಿಂಗ್.
ಅದೆಲ್ಲ ರಿಟರ್ನ್ ಕೊಡ್ಬೇಕಲ್ಲ ನಿಮ್ಗೆ, ಕಾನೂನು ಪ್ರಕಾರವಾಗಿ ಅವ್ರು ಕೊಡ್ಬೇಕು.
ಹೌದು,
ಈಗ ನಿಮ್ಮಿಂದ ಒಂದು ರೂಪಾಯಿ ಅವರು ಬಿಡುದಿಲ್ಲ, ನೀವು ಕೂಡ ಬಿಡಬಾರ್ದು. ಅವರು ಮಾತ್ರ ಯಾಕೆ ತಗೊಳ್ಬೇಕು? ನೀವು ಕೂಡ, ನಿಮ್ಗೆ ಕೂಡ ಅದು ಸಿಗ್ಬೇಕು. ಈಗ ಹೆಚ್ಚುವರಿ ಬಡ್ಡಿ ಏನ್ ತಗೊಂಡಿದ್ದಾರೆ ಅದು ಸಿಗ್ಬೇಕು ನಿಮ್ಗೆ. ಪಿ ಆರ್ ಕೆ, ಸುರಕ್ಷಾ, ಆ ನಿರಂತರ ಏನು ಸುಮ್ ಸುಮ್ನೆ ಅದು ಹೆಚ್ಚುವರಿ ಏರಿಕೆ ಅದು.
ಮೊನ್ನೆ ಲಾಕ್ಡೌನ್ ಲಾಕ್ಡೌನ್ ಅಲ್ಲಿ ಆಗಿವೆ, ನಮ್ಗೆಲ್ಲ ತುಂಬಾ ಕಷ್ಟದಲ್ಲಿ ಎಲ್ಲ ಇದ್ದೇವೆ, ಕಟ್ಲಿಕ್ಕೆ ಆಗ್ಲಿಲ್ಲ. ಹಾಗೆ ಹಾಗೆ ಉಂಟಲ್ಲ, ನಮ್ಮ ಹತ್ರ ಲಾಕ್ಡೌನ್ ಟೈಮ್ ಅಲ್ಲಿ ಇವರ ತಾಯಿಗೆ ಉಂಟಲ್ಲ, ಹೇಳಿದ ಅವ್ರ ತಾಯಿಗೆ ಹಣ ಕಟ್ಲಿಕ್ಕೆ ಆಗ್ಲಿಲ್ಲ, ಒಂಬತ್ತು ಸಾವಿರ ಈ ವಾರದಲ್ಲಿ ಕಟ್ಬೇಕು, ನಾಳೆ ನಮ್ದು ಹಣ ಕಟ್ಲಿಕ್ಕೆ ನಾಳೆ ಕಟ್ಟಿ ಆಗ್ಬೇಕು, ಲಾಕ್ಡೌನ್ ಮುಗ್ತಲ್ಲ ನೀವು ಕಟ್ಲೇಬೇಕು ಅಂತ ನಿಂತು ಅವ್ರು ಪಾಪ ನಮ್ಮ ಮನೆಯಲ್ಲಿ ಕುತ್ಕೊಂಡು ಅಳ್ತಾ ಇದ್ರು.
ಹಾ ಹ್ಮ್ ಹ್ಮ್
ನಾನು ಅದಕ್ಕೆ ಯಾಕೆ ಮೇಡಮ್ ಅವ್ರ ಹತ್ರ ಇಲ್ಲಲ್ಲ ಅಂತ, ಅದಕ್ಕೆ ನನಗೆ ಸಹ ಅವ್ರಿಗೆ ತುಂಬಾ ಜಗಳ ಆಯ್ತು. ಅದಕ್ಕೆ ಅವರು ಕಟ್ಲೇಬೇಕು ಅಂತ ಒತ್ತಾಯ ಮಾಡಿ ಕಟ್ಟಿಸ್ತಾ ಇರೋದು ಅವ್ರಿಗೆ. ನಾವೆಲ್ಲ ಒಟ್ಟಿಗೆ ಹಾಕಿ ಅದು ಹಣ ಲಾಕ್ಡೌನ್ ಇದ್ದು ಹಣ ಕಟ್ಟಿ ಮೂವತ್ತ ಎರಡು ಸಾವಿರ ಹಣ ಕಟ್ಟಿದ್ದೇವೆ, ಎಲ್ಲ ಬಾಕಿ ಇದ್ದದೆಲ್ಲ ಲೆಕ್ಕ ಮಾಡಿ ಇದು ಮಾಡಿ ಎಲ್ಲ ಅವರಿಗೆ.
ಹಾಗೆಲ್ಲ ಮಾಡಿದೆ. ಎಷ್ಟು ಎಂತೆಲ್ಲ ಬೈಯುದು, ಹಣ ಸ್ವಲ್ಪ ಹೊತ್ತು ಲೇಟ್ ಆದ್ರೆ ನೀವು ಸತ್ತಿದ್ದೀರಾ, ನಿಮ್ಗೆ ಕಾಲಿಲ್ವಾ, ಕಾಲು ಮುರಿದಿದ್ಯಾ, ಹಾಗೆ ಹೀಗೆ ಅಂತೆಲ್ಲ ಬೈತಾ ಇರ್ತಾರೆ. ಅದು ಹಾ ಅದು ಹಣ ಬಾಕಿದ್ರೆ ಅದು ಸಹ ಒಂದು ರೂಪಾಯಿ ಬಾಕಿದ್ರೆ ನಮ್ಗೆ ಬರ್ತದೆ ಅದು.
ಪುಸ್ತಕವನ್ನು ತೆಗೆದು ಬಿಸಾಕುದು. ಹ್ಮ್
ಅದಕ್ಕೆ ಅವ್ರು ಹೇಳ್ತಾರೆ, ನೋಡಿ ನಮ್ಮ ಸೈಡಿಂದ ಇದು ಕಂತು ಬಾಕಿ ಬಂದಿದೆ, ಹೀಗೆ ಹಾಕ್ಬೇಕು, ನನ್ನ ಮರ್ಯಾದೆ ಹೋಗ್ತದೆ, ಆಗ ಹೋಗ್ತದೆ, ನನಗೆ ಆಫೀಸಲ್ಲಿ ಬೊಬ್ಬೆ ಹಾಕ್ತಾರೆ, ನೀವು ಹೇಗಾದ್ರೂ ಮಾಡಿ ಹಾಕಿ, ಇಲ್ಲದಿದ್ರೆ ಪುಸ್ತಕ ತೆಗಿಬೇಡ ಅಂತ ಆಫೀಸಿನವರಿಗೆ.
ಹ್ಮ್
ನಾನಲ್ಲಿ ಹೋಗಿ ಸರಿ ಬೈತೇನೆ. ನಾ ಹೇಳಿದೆ, ನಮ್ಮ ನಮ್ಮ ಹತ್ರ ಇದ್ರಲ್ಲ ಕಟ್ಟುದು, ಇಲ್ಲದಿದ್ರೆ ನಾವು ಹೇಗೆ ಕಟ್ಟುದು, ಈಗ ಎಷ್ಟು ಹಾ ಈಗ ಎಷ್ಟುಂಟು ಅದೇ ತೆಗೀರಿ ಅಂತ.
ಹೌದು ಹೌದು, ಬರುವಾಗ ಕಟ್ಟು.
ಇಲ್ಲ ಆಗುದಿಲ್ಲ ಅಂತ, ಬೇಕಾದ್ರೆ ತೆಗೀರಿ, ಇಲ್ಲದ್ರೆ ಇರ್ಲಿ ಅಂತ ನಾ ಕೂತ್ಕೊಳ್ತೇನೆ. ಹಾಗೆ ನಾನು ಹೋಗಿ ತುಂಬಾ ಇದ್ ಮಾಡಿ ಇದು ಮಾಡಿ ಆಗಿದೆ ಅವ್ರ ಹತ್ರ.
ಹ್ಮ್ ಹ್ಮ್
ಅದಕ್ಕೆ ಈಗ ನಾವು ಹೋಗುವಾಗ ಹೇಳ್ತಾರೆ ಅವ್ರು ಬಂದಿದ್ದಾರೆ ಅಂತ, ಮೇಡಮ್ಗೆ ಫೋನ್ ಮಾಡ್ತಾರೆ, ಹೇಳ್ತಾರೆ ಸ್ವಲ್ಪ ಇದು ಮಾಡಿ ಎಲ್ಲ. ಅದಕ್ಕೆ ನಾನು ಅವ್ರ ಹತ್ರ ಮೇಡಮ್ ಹತ್ರ ಮೊನ್ನೆ ಹೇಳಿದೆ, ನೀವು ಯಾರ ಹತ್ರ ಕಟ್ಟಿಸ್ಲಿಕ್ಕೆ ಉಂಟು ಅವ್ರ ಹತ್ರ ಕಟ್ಟಿಸಿ, ನಾನು ಕಟ್ಟುದಿಲ್ಲ, ನನಗೆ ನೀವು ಪಾಸ್ಬುಕ್ ಕೊಡಿ ನಾ ಕಟ್ತೇನೆ, ಬ್ಯಾಂಕಲ್ಲಿ ಮಾಡಿ ಹಾಗಿದ್ರೆ ನಾನು ಕಟ್ತೇನೆ ಹೇಗೆ ಆದ್ರೂ. ಅದಕ್ಕೆ ಅವ್ರು ಹೇಳಿದ್ರು ನಾನು ನೋಡುವ, ನಿಮ್ಮ ಇನ್ನೆಲ್ಲ ಕೇಸ್ ಮಾಡ್ತೇವೆ ಹಾಗೆ ಹೀಗೆ ಅಂತ ಹೇಳಿ ಹೋಗಿದ್ದಾರೆ.
ಹ್ಮ್ ನೋಡಿ, ವರ್ಷಕ್ಕೆ ನಲವತ್ತು ಸಾವಿರ ಕೋಟಿ ಬಡ್ಡಿಗೆ ದುಡ್ಡು ಕೊಡ್ತಾರೆ ಸ್ವಸಹಾಯ ಸಂಘದಲ್ಲಿ.
ಹಾ
ಈ ನಲವತ್ತು ಸಾವಿರ ಕೋಟಿಗೆ ಐದು ಪರ್ಸೆಂಟ್ ಆಗಿ ಇವರಿಗೆ ಸಬ್ಸಿಡಿ ಬರ್ತದೆ. ಪ್ರತಿಯೊಬ್ಬರಿಗೆ ಸ್ವಸಹಾಯ ಸಂಘದ ಅಕೌಂಟ್ಗೆ ನಿಮ್ಮ ಪಾಸ್ ಪುಸ್ತಕಕ್ಕೆ ಸಬ್ಸಿಡಿ ಹಣ ಬರಬೇಕು.
ಹಾ
ನಲವತ್ತು ಸಾವಿರ ಕೋಟಿಗೆ ಸಾಧಾರಣ ಒಂದು ಎರಡು ಸಾವಿರ ಕೋಟಿ, ಎರಡು ಸಾವಿರ ಕೋಟಿಯಷ್ಟು ಹಣ ಬರ್ತದೆ ಸಬ್ಸಿಡಿ.
ಹಾ
ಈ ಹಣ ಯಾರಿಗೆ ಹೋಗ್ತದೆ? ಇವರು ತಿಂತಾ ಇದ್ದಾರೆ.
ಹಾ ಹೌದೌದು.
ನಿಮ್ಮ ಹಣ ಅದು, ನಿಮ್ಗೆ ಎಲ್ಲರಿಗೂ ಸಿಗ್ಬೇಕಾಗಿರೋ ಹಣ ಅದು, ಸಬ್ಸಿಡಿ ಹಣ. ಅದಕ್ಕೆ ಪಾಸ್ ಪುಸ್ತಕ ನಿಮಗೆ ಕೊಡುದಿಲ್ಲ.
ಹಾ
ನೀವು ಅದೇ ತರ ಮಾಡಿ, ನಮ್ಗೆ ಗೌರ್ಮೆಂಟ್ ಇಂದ ಸಬ್ಸಿಡಿ ಬರ್ತದಲ್ಲ, ಸಬ್ಸಿಡಿ.
ಅಲ್ಲ ಇನ್ನು ಕೇಳು, ನಮ್ಗೆ ಮೆಸೇಜ್ ಬರ್ಬೇಕಲ್ಲ, ಮೆಸೇಜ್ ಬರ್ಲಿ.
ಹಾ ಹೌದು ಹೌದು ಹಾ ಹೌದು, ಯಾರಿಗೂ ಕೂಡ ಕೊಡುದಿಲ್ಲ ಅದು.
ಏಳು ವರ್ಷ ಆಯ್ತು, ಉಳಿತಾಯ ಕೊಡ್ಲೇ ಇಲ್ಲ ನಮ್ಗೆ. ಏಳು ವರ್ಷ ಆಯ್ತು.
ನೀವು ಹೇಳಿ, ನಿಮಗೆ ಏನು ಇದು ಮಾಡಿದ್ದೀರಾ, ಜೀವ ಭದ್ರತೆ ಮಾಡಿದ್ದೀರಾ, ಅದರಲ್ಲಿ ವಸೂಲ್ ಮಾಡ್ಕೊಳ್ಳಿ.
ಲಾಭಾಂಶ ಕೊಡುದಿಲ್ಲ.
ಇನ್ಸೂರೆನ್ಸ್ ಏನ್ ಮಾಡಿದ್ದೀರಾ, ಅದರಲ್ಲಿ ವಸೂಲ್ ಮಾಡ್ಕೊಳ್ಳಿ.
ನಾ ಹೇಳಿದೆ ನಾ ಹೇಳಿದೆ ಸತ್ರೆ ನೀವು ಇದ್ ಮಾಡ್ತೀರಾ, ಈಗ ನಾವು ಸತ್ತಿದ್ದೇವೆ ಅಂತ ಎಣಿಸಿರಿ,
ಹಾ
ಹಾ, ಕರೆಕ್ಟ್ ಅದು,
ಹ್ಮ್
ಸತ್ತಿದ್ದೇವೆ ಅಂತ ಎಣಿಸಿ
ಹೌದು, ಸತ್ಯ.
ಅಷ್ಟೇ ಅಷ್ಟೇ, ಹಾಗೆ
ಮೊನ್ನೆ ಬಂದು
ಕ್ಲೋಸ್ ಮಾಡಿ, ಆಯ್ತು ಇದ್ ಮಾಡಿ.
ಹಾಗೆ ಮಾಡಿ. ಹಾ ಹಾ
ಸತ್ತ ಮೇಲೆ ಯಾರಿಗೆ ಬಿಡುದು?
ಹಾ ಯಾರಿಗೆ ಈಗ ಕ್ಲೋಸ್ ಮಾಡಿ ಅಂತ ಹೇಳಿದೆ, ಮೊನ್ನೆ ಹೇಳಿದ್ದೇನೆ ಅವ್ರ ಹತ್ರ.
ಹೌದು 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 ಹೌದು. ಈಗ ನಾನು ಕೂಡ ಹೇಳಿದ್ದೆ, ನನ್ನದು ಕ್ಲೋಸ್ ಮಾಡಿ, ಬೇಕಾದ್ರೆ ನಂದು ಒಂದು ಮರಣ ಸರ್ಟಿಫಿಕೇಟ್, ಡೆತ್ ಸರ್ಟಿಫಿಕೇಟ್ ಮಾಡಿ ಕೊಡ್ತೇನೆ, ನೀವು ಅದೊಂದು ಕ್ಲೋಸ್ ಮಾಡ್ಕೊಳ್ಳಿ ಅಂತ ಹೇಳಿ.
ಹಾ ಹಾ ನಾನು ಹೇಳಿದ್ದೇನೆ.
ಅದಾಗುದಿಲ್ಲ, ಅದು ಸೈನ್ ಆಗ್ಬೇಕು, ಸಿಗ್ನೇಚರ್ ಆಗ್ಬೇಕು, ಒರಿಜಿನಲ್ ಆಗ್ಬೇಕು ಅಂತ ಹೇಳಿದ್ರು. ನಾವು ಕಟ್ಟಿದ ದುಡ್ಡಿಗೆ ಅವರಿಗೆ ಒರಿಜಿನಲ್ ಬಾಂಡ್ ಕೊಡುದಿಲ್ಲ, ನಮ್ಮದು ಮಾತ್ರ ಸತ್ರೆ ನಮ್ಮದು ಒರಿಜಿನಲ್ ಬಾಂಡ್ ಬೇಕಂತೆ, ಅವರಿಗೆ ಮರಣ ಸರ್ಟಿಫಿಕೇಟ್ ಬೇಕಂತೆ.
ಹಾ ಹಾ ಹೌದು ಅದೇ. ಹಾ
ಯಾಕೆ ಹಾಗೆ? ನೀವು ನೀವು ಲೆಕ್ಕಾಚಾರ ಮಾಡಿದ್ದೀರಾ, ಹೆಚ್ಚುವರಿ ಬಡ್ಡಿ ಹೋಗಿದೆ, ಇನ್ನು ಮೇಲೆ ನೀವು ಅವ್ರು ನಿಮ್ಮ ಅಷ್ಟೇ ಪಾಸ್ ಪುಸ್ತಕ ಕೊಟ್ರೆ ನೀವು ಕಟ್ಟ ಅಷ್ಟೇ.
ಹೌದೌದು.
ಈಗ ನೋಡಿ, ಎಲ್ಲಾ ಕಡೆ ಆನ್ಲೈನ್ ಟ್ರಾನ್ಸಾಕ್ಷನ್ ಇದೆ.
ಹಾ
ಪ್ರತಿಯೊಂದು ನಾವು ಸಾಲ ತಗೊಂಡ್ರೆ ಈಗ ಮೊಬೈಲ್ ಅಲ್ಲಿ ಯಾರಾದ್ರೂ ದುಡ್ಡಿದ್ರೆ ಇಮಿಡಿಯೇಟ್ ಆಗಿ ಯಾವಾಗ ಬೇಕಾದ್ರೂ ಕಳಿಸ್ಬೋದು.
ಹಾ
ಇಲ್ಲಿ ಏನ್ ಮಾಡ್ತಾರೆ, ಕ್ಯಾಶೇ ತಗೊಳ್ತಾರೆ.
ಕ್ಯಾಶ್, ಹಾ ಕ್ಯಾಶ್. ಹಾ ಇಲ್ಲ ಇಲ್ಲ.
ಆನ್ಲೈನ್ ಟ್ರಾನ್ಸಾಕ್ಷನ್ ಆಗ್ತದಾ? ಇಲ್ಲ. ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಗೆ ಎಲ್ಲಾ ಸಂಘದ ದುಡ್ಡು ಕಟ್ಟಿ ಆಗ್ಬೇಕು.
ಅವ್ರೆಂತ ಹೇಳುದು, ಬ್ಯಾಂಕ್ ಅವ್ರು ಬರ್ತಾರೆ ಹತ್ತು ಒಂಬತ್ತುವರೆ ಕಟ್ಟಿ ಆಗ್ಬೇಕು, ಬ್ಯಾಂಕ್ ಅವ್ರು ಬರ್ತಾರೆ ಈಗ ಅಂತ.
ಅಲ್ ಇನ್ನು ಇನ್ನು
ನೋಡಿ, ನಾನೊಂದು ಹೇಳ್ತೇನೆ ನೋಡಿ, ನೀವು ಬ್ಯಾಂಕಿಗೆ ಹೋಗಿರ್ಬೋದು, ಆಮೇಲೆ ಈಗ ರೇಷನ್ ತಗೊಳ್ಳಿಕ್ಕೆ ಹೋಗಿರ್ಬೋದು, ಯಾವಾಗಲೂ ನಿಮಗೆ ಅಲ್ಲಿ ಸರಿ ಇರ್ತದ?
ಇಲ್ಲ,
ಸರ್ವರ್
ಸರ್ವರ್ ಸರಿ ಇಲ್ಲ, ಹಾಗೆ ಹೀಗೆ ನಾಳೆ ಬನ್ನಿ ಅಂತ.
ಹೌದು ಸರ್ವರ್ ಹೌದು.
ಒಂದು ದಿವಸ ಆದ್ರೂ ನಿಮ್ಮ ಹದಿನೈದು ವರ್ಷದಿಂದ ನೀವಿದ್ದೀರಾ ಸ್ವಸಹಾಯ ಸಂಘದಲ್ಲಿ, ಒಂದು ದಿವಸ ಆದ್ರೂ ಇವತ್ತು ಸರ್ವರ್ ಸರಿ ಇಲ್ಲ ನಾಳೆ ಬನ್ನಿ ಅಂತ ಹೇಳಿದಾರ?
ಯಾಕೆ ಹೇಳಿಲ್ಲ?
ಇಲ್ಲ ಮತ್ತೆ ಹಬ್ಬದ ದಿವಸ ಹಬ್ಬದ ದಿವಸ ದಿವಸಕ್ಕೆ ಬಿಡು ಕಟ್ ಕಟ್ಲಿಕ್ಕೆ ಗೌರ್ಮೆಂಟ್ ಎಲ್ಲ ರಜೆ ಇರ್ತದೆ ಹಬ್ಬದ ದಿವಸ.
ಹಾ,
ಹಾ ಹಾ ಬ್ಯಾಂಕ್ ಇರ್ತದ?
ಇಲ್ಲಿ ಯಾಕೆ ಇವರು
ಬ್ಯಾಂಕ್ ಇರುದಿಲ್ಲ. ಇವರು ಹೇಳ್ತಾರಲ್ಲ,
ಹೌದು, ಕಬ್ಬಾಳಿಕೆ.
ಬ್ಯಾಂಕ್ ಹಾ ಎಂತ ಮಾಡ್ತಾರೆ, ಯಾವ್ದು ಹಬ್ಬ ಇದ್ರೆ ಒಂದು ದಿವಸ ಮೊದಲು ಮಾಡ್ತಾರೆ.
ಹಾ ಹ್ಮ್ ಮೊದಲು ಮಾಡ್ತಾರೆ. ಹಾ,
ಹಾ, ನಮ್ದು ಹಬ್ಬ ಇದ್ರೆ ಉಂಟಲ್ಲ ಆವತ್ತು ಕಳಿಸ್ಲೇಬೇಕು.
ನಿಜವಾಗಿ ಕಾನೂನು
ಅವತ್ತೇ ಮಾಡ್ಬೇಕು.
ಹಾ, ಬೆಳಿಗ್ಗೆ ಬೆಳಿಗ್ಗೆ ಹೋಗ್ತೇವೆ
ಪ್ರಕಾರ ಒಂದು ನಿಜವಾಗಿ ಅಲ್ಲಮ್ಮ,
ಹೌದೌದು.
ಕಟ್ಲಿ, ನಮಾಜಿಗೆ ಹೋಗೋದು.
ನೋಡಿ ಅವ್ರು ಹೇಳ್ತಾ, ಅವ್ರು ಮೊನ್ನೆ
ಅಮ್ಮ ನೋಡಿ, ಮೊದಲು ತೆಗಿಲಿಕ್ಕಿಲ್ಲ, ಒಂದ್ ದಿವಸ ಕಳೆದ ಮೇಲೆ ತೆಗೆಯುವುದು.
ಹಾ
ಈಗ ನೋಡಿ, ಇವತ್ತು ರಜೆ ಇದ್ರೆ ಇವತ್ತು ತೆಗಿಲಿಕ್ಕಿಲ್ಲ, ನಿನ್ ನಿನ್ನೆ ತೆಗಿಲಿಕ್ಕಿಲ್ಲ, ನಾಳೆ ತೆಗಿಬಹುದು.
ಹಾ ಹೌದು.
ಇವರೆಗೆಲ್ಲ ಒಂದ್ ದಿವಸಕ್ಕೆ ಮುಂಚೆ ತೆಗೆಯುವುದು.
ಹಾ, ಇದಾಗೆ ಮೊನ್ನೆ ಎಷ್ಟು ಹಬ್ಬದಲ್ಲಿ ಹಾಗೆ ಹಬ್ಬದಲ್ಲಿ ಸಂಘ ಬರ್ತದಲ್ಲ, ಆಗ ಕಟ್ಲಿ ಬೆಳಿಗ್ಗೆ ಹೋಗಿ ಮಕ್ಕಳೆಲ್ಲ ಕಟ್ಟುದು ಹೇಗೆ.
ನೋಡಿ ಮೊನ್ನೆ ಒಂದು ನಮ್ಮ ಟಿವಿ ಚಾನಲ್ ಅಲ್ಲಿ ಒಂದು ಅವರು ವಿಡಿಯೋ ಹಾಕಿದ್ದಾರೆ, ನಮ್ಮದು ಮತ್ತೆ ನಮ್ಮ ಬ್ಯಾಂಕ್ ಸರ್ವರ್ ಟೈಅಪ್ ಆಗಿದೆ, ಇಲ್ಲಿ ದುಡ್ಡು ಕಟ್ಟಿದ ಕೂಡಲೇ ನಮ್ಮ ಬ್ಯಾಂಕಿಗೆ ಹೋಗ್ತದೆ, ಇಮಿಡಿಯೇಟ್ ಆಗಿ ರಿಸಿಪ್ಟ್ ಬರ್ತದೆ.
ಹಾ ಉಂಟು ಅದು ಸಹ.
ಹಾಗಾದ್ರೆ ಇಲ್ಲಿ ಬ್ಯಾಂಕಿಗೆ ಹೋದ್ರೆ ಅಲ್ಲಿ ಸರ್ವರ್ ಇರುವುದಿಲ್ಲ, ಇಲ್ಲಿ ಯಾಕೆ ಸರ್ವರ್ ಇರ್ತದೆ?
ಹೌದೌದು.
ಅದ್ಯಾಕೆ ಇಮಿಡಿಯೇಟ್ ಹೋಗ್ತದೆ? ನೋಡಿ, ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಸರ್ವರ್ ಇದೆಯಲ್ಲ, ಬ್ಯಾಂಕಿಗೆ ಟೈಅಪ್ ಆಗಿದ್ರು ಕೂಡ ಬ್ಯಾಂಕ್ ಅಲ್ಲಿ ಸರಿ ಇಲ್ಲದಿದ್ರು ಕೂಡ ಇಲ್ಲಿ ಇವರ ಆಫೀಸಲ್ಲಿ ಸರಿ ಇರ್ತದೆ.
ಅಲ್ಲ ಅಲ್ಲ
ಬ್ಯಾಂಕಿಗೆ ಹಣ ಕಟ್ಟಬೇಕು, ಬ್ಯಾಂಕಿಗೆ ಫೋನ್ ಮಾಡಿ ನನ್ನ ಅಕೌಂಟಿಗೆ ಒಂದು ಐದು ಸಾವಿರ ಹಾಕಿ ನಾನೀಗ ತಗೊಂಡ್ ಬರ್ತೇನೆ ದುಡ್ಡು ಅಂತ ಹೇಳಿದ್ರೆ ಅವ್ರು ಹಾಕ್ತಾರ?
ಇಲ್ಲ,
ಮತ್ತೆ ಇಲ್ಲಿ ಯಾಕೆ ಆಗ್ತದೆ? ಇಲ್ಲಿ ಸರ್ವರ್ಗೆ ಟೈಅಪ್ ಆಗಿದೆ ಅಂತೆ, ಇಮಿಡಿಯೇಟ್ ಆಗಿ ಅಕೌಂಟಿಗೆ ಬೀಳ್ತದಂತೆ, ಇವರು ಮತ್ತೆ ಹೋಗಿ ಸಾಯಂಕಾಲ ಹೋಗಿ ತಗೊಂಡು ಹೋಗಿ ದುಡ್ಡು ಕಟ್ಟುದಲ್ಲಿ.
ಅದೇ ಇಲ್ಲ ನಮ್ಗೆ ಈಗ ಎಲ್ಲ ತಲೆಗೆ ಹೋಗ್ತು. ಈಗ ಲೆಕ್ಕಾಚಾರ ಮಾಡಿದ್ದೇವೆ, ಎಲ್ಲ ಮಾಡಿ ನಾವು ಹೇಳುದು. ಲೆಕ್ಕಾಚಾರ ಉಂಟಲ್ಲ, ನಾವು ಈಗ ನಮ್ಮದ್ರಲ್ಲಿ ಪುಸ್ತಕದಲ್ಲಿ ನೋಡಿದ್ದೇವೆ ಲೆಕ್ಕಾಚಾರ ಸರಿ ಇಲ್ಲ, ಅದು ಅದೇ ಇದರಲ್ಲಿ ಮೇಡಮ್ ಅವರ ಹತ್ರ ಹೇಳಿದ್ದೇವೆ, ನಮ್ಗೆ ಸರಿ ಆಗ್ಲಿಲ್ಲ ನಿಮ್ದು ಲೆಕ್ಕಾಚಾರ ಅಂತ.
ಹ್ಮ್ ನಾವು ಕೂಡ ಅದೇ ಹೇಳುದು, ನೀವು ಕಟ್ಟಬೇಡಿ ಅಂತ ನಾವು ಹೇಳುದಿಲ್ಲ.
ಹೌದು.
ಈಗ ನಿಲ್ಲಿಸಿ, ನಿಮ್ಮ ಲೆಕ್ಕಾಚಾರ ಆಗ್ಬೇಕು.
ಹಾ
ಇಲ್ಲಿ ತನಕ ನೀವು ಹೆಚ್ಚುವರಿ ಏನು ಬಡ್ಡಿ ಕಟ್ಟಿದ್ದೀರ ಅದು ನಿಮ್ಗೆ ರಿಟರ್ನ್ ಸಿಗ್ಬೇಕು. ಇನ್ಶೂರೆನ್ಸ್ ಅದು ಇದು ಏನು ಡಾಕ್ಯುಮೆಂಟ್ ಇಲ್ಲದೆ ನಿಮಗೆ ಕೊಟ್ಟಿದ್ದಾರೆ, ಅದನ್ನೆಲ್ಲ ಬಡ್ಡಿ ಸಮೇತ ನಿಮಗೆ ರಿಟರ್ನ್ ಕೊಡ್ಬೇಕು ಅವರು. ಅದೆಲ್ಲ ಲೆಕ್ಕಾಚಾರ ಆದ್ಮೇಲೆ ಉಳಿದದ್ದು ಮತ್ತೆ ನೀವು ಎಲ್ಲಿ ಸ್ವಸಹಾಯ ಸಂಘದ ಬ್ಯಾಂಕ್ ಪಾಸ್ ಪುಸ್ತಕ ಕೊಟ್ರೆ ಅಲ್ಲಿ ಕಟ್ಟಿ, ತಿಂಗಳು ತಿಂಗಳು ಕಟ್ಟಿ, ತೊಂದರೆ ಇಲ್ಲ, ಕಟ್ಟಿ.
ಹಾ ಅದೇ ಅದ್ ನಾವು ಹೇಳಿದ್ದೇವೆ ಹಾಗೆ.
ಏನ್ ನಿಮ್ದು ಏನ್ ಸಮಸ್ಯೆ ಆಗಿದೆ?
ನಮ್ದು ಮೂರು ಲಕ್ಷ ತೆಗ್ದಿದ್ದು.
ನಿಮ್ದೇ ಅದು ಇದೇ ಊರ bandar?
ಹಾ, ಇದೆ ನಮ್ದು ಇದೆ.
ಹಾ ಹಾ.
ಮೂರು ಲಕ್ಷ ತೆಗ್ದಿದ್ದು, ಅದು ಎರಡು ಲಕ್ಷ ಆಗಿದೆ.
ನಿಮ್ಮಲ್ಲಿ ಎಷ್ಟು ಎಷ್ಟು ಜನ ಸಂಘದ ಸದಸ್ಯರು?
ಸಂಘದಲ್ಲಿ ಇದು ಮೇಡಮ್ ಹದ್ನಾಲ್ಕು ಜನ ಇದ್ದೀವಿ.
ಹದ್ನಾಲ್ಕು ಜನ. ಈಗ ಹದ್ನಾಲ್ಕು ಜನ ಕೂಡ ಬಿಟ್ಟಿದ್ದೀರಾ?
ಹದ್ನಾಲ್ಕು ವರ್ಷ ಆಯ್ತು ತೆಗ್ದು ನಾವು. ಇಲ್ಲ ಇಲ್ಲ, ಇದ್ದಾರೆ ಎಲ್ಲ.
ಎಷ್ಟು ಜನ ಈಗ ಕಟ್ಟೋದು?
ಈಗ ಎಲ್ಲ ಕಟ್ತಿದ್ದಾರೆ ಈಗ.
ಎಷ್ಟು ಜನ ಕಟ್ತಾ ಇದ್ದಾರೆ?
ಎಷ್ಟು ಜನ? ನಾಲ್ಕು ಜನ. ನಾಲ್ಕು ಜನ.
ನಾಲ್ಕು ಜನ ಕಟ್ತಾರ, ನಾಲ್ಕು ಜನ ಬಿಟ್ಟದ?
ಹಾ, ಇಲ್ಲ, ನಾಲ್ಕು ಜನ ಕಟ್ಟುದಿಲ್ಲ ಈಗ, ಕಟ್ಟುದಿಲ್ಲ.
ನಾಲ್ಕು ಜನ ಕಟ್ ಹತ್ತು ಜನ ಕಟ್ತಾ ಇದ್ದಾರೆ.
ಹತ್ತು ಜನ ಕಟ್ತಿದ್ದಾರೆ.
ಹಾ ಸರಿ, ಓಕೆ. ಮತ್ತೆ
ಅವ್ರು ನಿಲ್ಲಿಸಿ ಒಂದು ತಿಂಗಳಾಯ್ತು, ಒಂದು ತಿಂಗಳು ಒಂದು ವಾರ ಆಯ್ತು.
ಎಷ್ಟು ಸಮಯ ಆಯ್ತು ನೀವು ನಿಲ್ಲಿಸಿ? ಒಂದು ತಿಂಗಳಾಯ್ತು, ಒಂದು ವಾರ ಆಯ್ತು,
ಐದು ವಾರ ಆಯ್ತು.
ಹಾ, ಒಂದು ವಾರ ಆಯ್ತು.
ಐದು ವಾರ ಆಯ್ತು.
ಈಗ ಮೊನ್ನೆ ಮನೆಗೆ ಬಂದು ರಾತ್ರಿ ನಾವು ಫ್ಲಾಟ್ ಇದ್ದಾರೆ, ಫ್ಲಾಟ್ ಮನೆಗೆ ಹತ್ತು ಗಂಟೆ ರಾತ್ರಿ ಬಂದಿದ್ದಾರೆ.
ಹ್ಮ್ ಹ್ಮ್ ಹತ್ತು ಗಂಟೆ ರಾತ್ರಿ?
ಹಾ, ರಾತ್ರಿ ನಾನು ಒಬ್ಬಳೇ ಇರೋದು, ಎರಡು ಮಕ್ಕಳು ನಾನು ಮಾತ್ರ ಇರೋದು.
ಹಾ ಹಾ ಹ್ಮ್ ಹ್ಮ್
ಮೇ ಮೇಲೆ ಬಂದು ಬೊಬ್ಬೆ ಹಾಕಿ ನಾ ಬಾಯಿ ಇಟ್ಟಿದ್ದೆ, ನೀವು ಬಾಯಿ ತೆಗಿರಿ ಬಾಯಿ ತೆಗಿರಿ ಅಂತ ಹೇಳಿದ್ರು. ನಾ ತೆಗಿದಿಲ್ಲ ಅಂತ ಹೇಳಿದೆ.
ಹ್ಮ್ ಹ್ಮ್
ತೆಗಿರಿ ನಾವು ಇದ್ದೀವ, ಮೇಡಮ್ ಎಲ್ಲ ಬಂದಿದ್ರು. ಶಾಪಲ್ಲ ಇಟ್ಟು ಹೋದ್ರು, ಎಂತೆಲ್ಲ ಹೇಳಿದ್ರು, ನಿಮ್ಮ ಮಕ್ಕಳು ಹಾಗಾಗ್ಲಿ ಹೀಗಾಗ್ಲಿ ಅಂತ ಹೇಳಿದ್ರು. ನಾ ಹೇಳಿದೆ ಅದು ನಿಮ್ಗೆ ಆಗುದು, ನನಗೆ ಆಗುದಿಲ್ಲ, ನಾನು ಕಟ್ತಾ ಇದ್ದೀನಲ್ಲ, ಈಗ ನನಗೆ ಕಟ್ಲಿಕ್ಕೆ ಆಗುದಿಲ್ಲ, ನನ್ನ ಗಂಡನ್ ತೀರಿ ಹೋಗಿದ್ದಾರೆ, ನಾ ತೆಗೆದು ಕೊಟ್ಟಿದ್ದು ಮಕ್ಕಳಿಗೆ, ಮಕ್ಕಳಿಗೆ ಕೆಲಸನೂ ಇಲ್ಲ ಅಂತ ಹೇಳಿದೆ. ಕಟ್ಬೇಕು, ಹೇಗೆ ಮಾಡಿ ಕಟ್ಟಿ ನೀವು, ಬಿಡುದಿಲ್ಲ ನಾನು ಹಾಗೆ ಹೀಗೆಲ್ಲ ಅಂತೇಳಿ ಬೈದೆಲ್ಲ ಹೋದ್ರು. ವಾಪಸ್ ಮೊನ್ನೆ ಫೋನ್ ರತ್ನ ಮೇಡಮ್.
ಯಾರು ಮೇಡಮ್? ರತ್ನ ಮೇಡಮ್.
ಹಾ, ಅದು ಅಲ್ಲಿ ಕುದುರೆ ಜನ ಹಾ ಅವ್ರು ಬೈ ಬೈತಾ ಇದ್ರು.
ಎಲ್ಲಿ ಇಲ್ಲಿ ಅವರೇ ಕುದ್ರಳ್ಳಿ ಅವರು.
ನಾನು ಹೇಳಿದೆ, ನೀವು ಶಾಪ ಬಿದ್ದು ನಿಮ್ಗೆ ಅದು ನಮ್ಗೆ ಅಂತಲ್ಲ ಅಲ್ಲ, ಆ ದೇವ್ರು ನಿಮ್ಗೆ ಕೊಡ್ತದೆ, ದೇವ್ರು ಕೊಡಲು ಇರುದಿಲ್ಲ. ಮನೆಗೆ ನಂಗೆ ಹುಷಾರಿಲ್ಲ, ಮನೇಲಿ ಇದ್ದೆ ನಾನು. ಅವಾಗ ಬಂದ್ರು, ಬಂದು ಅದಕ್ಕೆ ದೇವ್ರು ಕೊಟ್ಟಿದ್ ನಿಮ್ಗೆ, ನೀವು ಕಟ್ಟುದಿಲ್ಲಲ್ಲ.
ಹ್ಮ್
ನಾನು ಎರಡು ಕಟ್ಟಿದ್ದೀನಲ್ಲ, ನೀನು ಒಂದು ಲಕ್ಷ ಅಲ್ಲ ಬಾಕಿ ಇರುದು, ಈಗ ನನ್ನೊಡೆ ಕಟ್ಲಿಕ್ಕೆ ಆಗುದಿಲ್ಲ, ಮಕ್ಕಳಿಗೆ ಕೆಲಸ ಇಲ್ಲ.
ನೀವು ಎಷ್ಟು ವರ್ಷ ಆಯ್ತು ಸಂಘಕ್ಕೆ ಸೇರಿ?
ಹದ್ನಾಲ್ಕು ವರ್ಷ ಆಯ್ತು, ಹದ್ನಾಲ್ಕು ಹಾ ಹದ್ನಾಲ್ಕು ವರ್ಷ ಆಯ್ತು.
ಹದ್ನಾಲ್ಕು ವರ್ಷ ಆಯ್ತು.
ಎಷ್ಟು ಕಟ್ಟಿದ್ರೆ ಕಟ್ಟಿದಿಲ್ಲ ಅಂತಾನೆ ಹೇಳುದು ಅವರು. ಎಷ್ಟು ನಾವು ಕಟ್ತೀವಿ, ನಾನು ಎರಡು ಎರಡು ನಾಲ್ಕು ಹೌದು, ಎಷ್ಟು ತಿಂಗಳಾಯ್ತು, ಒಂದ್ ತಿಂಗಳಾಯ್ತು ಕಟ್ಟಿಲ್ಲ ನಾನು, ಒಂದ್ ತಿಂಗಳಾಯ್ತು. ಹೇಳುದೇ ಇಲ್ಲ, ನೀ ಕಟ್ಟಿ ನೀವು ಅಂತೇಳಿ. ಮೂರ್ ಮೂರ್ ಸಾವಿರ ಕಟ್ತಿದ್ದೆ, ಕಟ್ಟಿ ನೀವು ನಾ ಕಟ್ ಎಲ್ಲ ಬಡ್ಡಿಗೆ ಒಂದೊಂದ್ ಸಲ ನಾಲ್ಕು ಸಾವಿರ ಕಟ್ತಿದ್ದೆ ಸುರಿ ಸುರಿಗೆ ನಾನೀಗ.
ಹ್ಮ್ ಎಲ್ಲ ಬಡ್ಡಿಗೆ ಹೋಗ್ತಾ ಇತ್ತು. ಹ್ಮ್ ಹ್ಮ್
ಈಗ ನನಗೆ ಆಗುದಿಲ್ಲ ಅಂತ ಮೂರ್ ಸಾವಿರ ಮೂರ್ ಸಾವಿರ ಕಟ್ಟಿ ಆಗ್ಬೇಕು ಅಂತ ಹೇಳಿ ಜಗಳ ಮಾಡೋದು ಎಲ್ಲ ಹಿಂಸೆ ಕರ್ಕೊಂಡು ಬರುದು ನಮ್ಮ ಮನೆಗೆ. ಕರ್ಕೊಂಡು ಮೊನ್ನೆ ಬಿಲ್ಡಿಂಗ್ ಜೋರ್ ಮಾಡಿದ್ರು, ಇಲ್ಲಿ ಯಾರು ಬರುದಿಲ್ಲ, ರಾತ್ರಿ ಎಲ್ಲ ಬರಬೇಡಿ ನೀವು, ಇಲ್ಲಿ ಕಷ್ಟ ಬೇರೆ ಜನಕ್ಕೆ ಅದಾಗುದಿಲ್ಲ ನಮ್ಗೆ ಕಟ್ಟಿ ಕಟ್ಟಿ ಅಂತೇಳಿ ಮೊನ್ನೆ ಸಾರಿ ಜೋರ್ ಮಾಡಿ ಕಳ್ಸಿದ್ದೀನಿ, ಬರಬೇಡಿ ಇಲ್ಲಿಗೆ, ಇಲ್ಲಿ ಗಂಡಸರು ಯಾರಿಲ್ಲ, ಮತ್ತೆ ಫ್ಲಾಟ್ ಅಲ್ಲಿ ಕಷ್ಟ ಅವರಿಗೆಲ್ಲ ಪಾಪ ಇದು.
ಹ್ಮ್ ಇನ್ನೇನು ಬಂದ್ರೆ ಎಷ್ಟೊತ್ತಿಗೆ ಬಂದ್ರು ಕೂಡ ಇವರಿಗೆ ಫೋನ್ ಮಾಡಿ, ಫೋನ್ ಮಾಡಿ ನಮಗೆ ಫೋನ್ ಮಾಡಿ, ನಾವು ಅದಕ್ಕೆ ವ್ಯವಸ್ಥೆ ಮಾಡ್ತೇವೆ.
ಹಾ ಅದೇ
ಮತ್ತೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿ ಇಮಿಡಿಯೇಟ್ ಆಗಿ.
ಹಾ ನಾವು ಕ
ಯಾಕೆ ನೋಡಿ, ನಮಗೆ ಹೇಳ್ತಾರೆ ಇವರ ಸಮಸ್ಯೆಯನ್ನು ಕೇಳುವಾಗ ರಾತ್ರಿ ಎಲ್ಲ ಹೋಗ್ತಾರೆ.
ಹಾ ರಾತ್ರಿ ಬರ್ತಾರೆ ಗೊತ್ತುಂಟಾ?
ಯಾಕಂದ್ರೆ ನಾವು ಯಾರು ರಾತ್ರಿ ಹೋಗುದು ಯಾಕಂದ್ರೆ ಹಗಲೊತ್ತೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ರಾತ್ರಿ ಕರೀತಾರೆ, ನಮಗೂ ಕೂಡ ಕೆಲಸ ಇರ್ತದೆ, ಅದಕ್ಕೆ ಕರೆದದ್ದಕ್ಕೆ ನಾವು ಹೋಗುದು.
ಹಾ
ಮತ್ತೆ ಅವ್ರು ಯಾಕೆ ರಾತ್ರಿ ಬರ್ತಾರೆ?
ಅವ್ರು
ಕರೆಯದವರು,
ಅವ್ರು ಬರುದು ಸರಿಯಾ?
ಹೇಳ್ತಾರೆ
ಅದು ಕೂಡ ಕರೆಯದವರು.
ಕರೆಯದೆ ಬರ್ತಾರೆ, ಬರ್ಬೇಡಿ ಅಂತ ಹೇಳಿದ್ರು ಕೂಡ ಬರ್ತಾರೆ, ಹೋಗಿ ಅಂತ ಹೇಳಿದ್ರು ಕೂಡ ಟಾರ್ಚರ್ ಕೊಡ್ತಾರೆ.
ಹಾ ಬರ್ಬೇಡಿ ಹೇಳ್ಬೇಡಿ ಬರ್ಬೇಡಿ, ತುಂಬಾ ಜನ ಇದ್ದಾರೆ ಬಿಲ್ಡಿಂಗ್, ನಾವು ಇದ್ರೆ ಹಾಕಾಗ್ತದೆಯಾ ಅಂತ ಹೇಳಿ.
ಇದು ಕೊಡುದು ಸರಿಯಾ? ಹಾ ಹೇಳಿ ಹೇಳಿ.
ಹಾ ಅದಕ್ಕೆ ಹೇಳಿದ್ರು, ನೀವು ಬೇಕಾದ ಜೀವ ತೆಗೀರಿ, ನಮ್ಮ ದುಡ್ಡು ನಮ್ಗೆ ಕೊಡಿ, ನಾವು ತೆಗೆದು ಕೊಟ್ಟಿದ್ದಲ್ಲ, ನೀವ್ ಯಾಕೆ ತೆಗೆದು?
ಜೀವ ತೆಗಿಬೇಕಂತ, ಜೀವ ತೆಗಿಲಿಕ್ಕೆ ಯಾರು ರತ್ನ ಮೇಡಮ್ ಹೇಳಿದ?
ಹಾ ಹಾ ಹೇಳ್ತಾರೆ ನನಗೆ ಅಂತ ಹೇಳಿದ್ರು. ಆ ರತ್ನ ಮೇಡಮ್ ಹೇಳಿದ್ರು, ನಿಮ್ಮ ಗಂಡ ಜೀವ ಸತ್ತು ಹೋದ್ರು, ಮಗಳು ಸತ್ ಮಗ ಸತ್ತು ಹೋದ, ಅದು ನಿಮ್ಮ ಶಾಪ, ನಂಗೆ ಶಾಪ, ನಿಮ್ಮ ಶಾಪ ನಂಗೆ ಸಿಕ್ಕುದಿಲ್ಲ, ಅದು ಧರ್ಮಸ್ಥಳ ದೇವ್ರು ಉಂಟಲ್ಲ ನಿಮಗೆ ಕೊಡ್ತದೆ, ಹಾಗೆಲ್ಲ ಶಾಪ ಮಾಡಿ ಹೋಗಿದ್ದಾನೆ, ಅದು ನಿಮ್ಗೆ ನಮ್ಗೇನಾಗುದಿಲ್ಲ ಅಂತ ಹೇಳಿದೆ ರಾತ್ರಿಯಲ್ಲಿ.
ಹ್ಮ್ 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 ಹ್ಮ್
ಸಾಮಾಜ ಮತ್ತೆ ವಾಪಸ್ ಬಂದ್ರು, ನಮ್ಮ ಹಿತ್ಲಿಗೆ ಇಲ್ಲಿ ಬರ್ಬೇಡಿ ನೀವು, ಇಲ್ಲಿ ಬಿಲ್ಡಿಂಗ್ ಆ ಬಿಲ್ಡಿಂಗ್ ಎಲ್ಲ ಜೋರ್ ಮಾಡಿದ್ವಿ, ಬರ್ಬೇಡ್ದು ಇಲ್ಲಿಗೆ, ಆ ಅದೆಲ್ಲ ಹೊರಗೆ, ಇಲ್ಲಿ ಯಾರು ಮಾತಾಡ್ಬೇಡಿ ನೀವು ಅಂತೇಳಿ. ಮೊನ್ನೆ ಫೋನ್ ಮಾಡಿದ್ವಿ, ಬರ್ಬೇಕು ಅಂತ, ಆ ಬರ್ಲಿಕ್ಕೆ ಆಗುದಿಲ್ಲ ಅಂತ, ಯಾಕೆ ಕಟ್ ಕಟ್ಟುದಿಲ್ಲ ಅಂತ ಹೇಳಿ.
ಹ್ಮ್
ನೀವ್ ಯಾರನ್ನ ಕರ್ಕೊಂಡು ಬಂದು ನಾನು ಕಟ್ಟುದಿಲ್ಲ, ಒಂದು ಹತ್ತು ಜನ ಕರ್ಕೊಂಡ್ ಬಂದ್ರು ಹಿಂಸರ್ನ, ನಾ ಕಟ್ಟುದಿಲ್ಲ ಅಂತ ಹೇಳಿದೆ.
ಹ್ಮ್ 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 ಹ್ಮ್
ಬೀಗಿಟ್ಟು ಹೋದೆ, ಬೀಗ ಹೊಡೆದಿ ನಾವು ಹೊಡ್ದಿ ನೋಡಿ ಅಂತ ಹೇಳಿದೆ, ನಾ ಕೇಸ್ ಕಟ್ತೀನಿ ಹೊಡ್ದಿ ನೋಡಿ ಅಂತ ಹೇಳಿದೆ.
ಹ್ಮ್ ಮನೆ ಬೀಗ ಹೊಡಿತೀನಿ ಅಂತ ಹೇಳಿದ್ರ?
ಆ ಹೇಳಿದಾರೆ, ನೀವು ಒಳಗಿದ್ದೀರಿ ಸುಳ್ಳು ಹೇಳುದು ಅಂತ ಹೇಳಿ.
ಹಾ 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 ಅದು ನಿಮ್ಗೆ ಕಾಲ್ ಮಾಡಿ ಹೇಳಿದ್ದ?
ನಾ ಆ ದಿನ ಒಳಗೆ ಇಲ್ಲ, ಅವ್ರು ಐದು ಗಂಟೆ ಬಂದ್ರು ವಾಪಸ್, ನಾನು ಆ ದಿನ ಇಲ್ಲ. ಆ ಕಡೆ ಮನೆಯಲ್ಲಿ ಹೇಳ್ತಾರಂತೆ ಅವ್ರು ಒಳಗೆ ಇದ್ರು. ರತ್ನ ಮೇಡಮ್ ಹಾ ಫೋನ್ ಮಾಡಿ, ನಮ್ಮ ಹತ್ರ ಇಲ್ಲ, ನಾನು ಹೊರಗೆ ಇದ್ದೆ, ನಾನು ಅವ್ರು ಬರ್ತಾರೆ ಅಂತೇಳಿ ನಾನು ಆ ಕಡೆ ಮನೆ
ರೆಕಾರ್ಡ್ ಉಂಟಾ ನಿಮ್ಮ ಹತ್ರ? ಹಾ ಹಾ.
ಇನ್ನು
ಹೋಗಿ ಕುತ್ಕೊಂಡಿದ್ದೆ.
ಇನ್ನು ಮುಂದೆ ಕಾಲ್ ರೆಕಾರ್ಡ್ ಮಾಡಿ.
ಮುಂದೆ ನಿಮ್ ಕಾಲ್ ರೆಕಾರ್ಡಿಂಗ್ ಅಡಿ ಇಡ್ಬೇಕು,
ರತ್ನ ಮೇಡಮ್ ರತ್ನ ಮೇಡಮ್ ಇಷ್ಟು ಮಾ ಮಿನೋರ್ ಮೇಡಮ್ ಇತ್ತು, ಅವ್ರು ಹೀಗೆಲ್ಲ ಮಾಡ್ಲಿಲ್ಲ ನನ್ಗೆ.
ಹೌದಲ್ಲ?
ಹ್ಮ್ ಹ್ಮ್ ಹ್ಮ್
ಇವ್ರು ಬಂದ ಮೇಲೆ ಜೋರು ಅವರಿಗೆ, ಎಂತೆಲ್ಲ ಬೈಯುದು ನಮ್ಗೆ ಎಂತೆಲ್ಲ.
ಅದು ಬೆಂಕಿ ಉಂಟಲ್ಲ, ಈ ದೀಪ ಲಾಸ್ಟಿಗೆ ಜಾಸ್ತಿ ಉರಿತದೆ.
ಹಾ ಹಾ ಹೌದೌದು
ಆರುವ ಮುಂಚೆ ಜಾಸ್ತಿ ಉರಿತದೆ ಹಾಗೆ.
ಹಾಗೆ ಎಂತ ಅವಳೆ ರತ್ನ ಮೇಡಮ್ ಹೇಳ್ತಾರೆ, ನೀವು ಜೀವ ತೆಗೀರಿ, ಜೀವ ತೆಗ್ದಿ ಉಂಟಲ್ಲ, ನಮ್ಮ ದುಡ್ಡು ಕೊಟ್ಟೆ ಆದ್ಮೇಲೆ ಜೀವ ತೆಗೀರಿ ನೀವು, ನೀವು ಕೆಲಸ ಇಲ್ಲ ಅಂತ ದು ತೆಗ್ದಿದ್ರಲ್ಲ ದುಡ್ಡು ಕಟ್ಟಿ ಅಂತ ಕಟ್ಟಿ, ಇಷ್ಟು ವರ್ಷ ಕಟ್ಟಿಲ್ಲ ನನಗೆ.
ನೋಡಿ, ಅವ್ರು ಯಾಕೆ ಹಾಗೆ ಹೇಳ್ತಾರೆ ಅಂದ್ರೆ, ಒಂದ ನೀವು ಕಟ್ತಾ ಇದ್ರೆ ಅವರಿಗೆ ದುಡ್ಡು ಬರ್ತಾ ಇದೆ, ನೀವು ಕಟ್ಟದೆ ನೀವು ಜೀವ ತಗೊಂಡ್ರೆ ಅವರು ನಿಮ್ಮ ಡೆತ್ ಸರ್ಟಿಫಿಕೇಟ್ ಇಟ್ಕೊಂಡು ಐದು ಲಕ್ಷ ಕ್ಲೈಮ್ ಮಾಡ್ತಾರೆ ಅವರು.
ಹಾ ಹೌದೌದು ಬರ್ತಿತ್ತು. ಹಾ ಹಾ ಹೌದೌದು
ಲಾಭ ಅಲ್ಲ ಅವ್ರಿಗೆ, ಅದಕ್ಕೆ ಅವ್ರು ಹೇಳುದು ಒಂದ ನೀವು ಕಟ್ತಾ ಇದ್ರೆ ಅವರಿಗೆ, ಕಟ್ಟದೆ ನೀವು ಕೂತ್ರೆ ನಿಮ್ಗೆ ಲಾಸ್, ಅವ್ರಿಗೆ ಲಾಸ್.
ಲಾಭ ಅಲ್ಲ. ಹಾ ಹಾ ಲಾಸ್ ಲಾಸ್ ಅದಕ್ಕೆ.
ನೀವು ಕಟ್ತಾ ಇದ್ರೆ ಅವರಿಗೆ ಲಾಭ, ನೀವು ಕಟ್ಟದೆ ನೀವು ಸತ್ತೋದ್ರೆ ಅವರಿಗೆ ಐದು ಲಕ್ಷ ನಿಮ್ಮ ಒಂದು ಮರಣ ಸರ್ಟಿಫಿಕೇಟ್ ತೆಗೆದುಕೊಂಡು ಅವರು ಕ್ಲೈಮ್ ಮಾಡ್ತಾರೆ.
ಹಾ ಹಾ
ಹಾಗಾಗಿ ಅವ್ರು ಹೇಳುದು ಸತ್ತೋಗಿ ಅಂತ.
ಮತ್ತೆ ನನ್ನ ಮಗ ಹೇಳಿದ ಕಟ್ಟಿ ಹೋಗಿ ಅಮ್ಮ.
ಈಗಾಗಲೇ ಆರೂವರೆ ಸಾವಿರ ಜನ ಇದೇ ತರ ಹೇಳಿ ಸತ್ತೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಾ ಕಡೆ ನೋಡಿ, ಎಲ್ಲಾ ಕಡೆ ಮಾತು ಒಂದೇ.
ಹಾ ಅದೇ.
ಈಗ ನಾವು ಹೇಳಿಕೊಟ್ಟಲ್ಲ, ನಾವು ಹೇಳಿಕೊಟ್ಟ ನೀವು ಹೇಳುದು ಅಲ್ಲಲ್ಲ.
ಇಲ್ಲ ಇಲ್ಲ ಇಲ್ಲ, ನಮ್ಗೆ ನಾವು ಅವ್ರು ಮಾಡಿದ್ ನಮ್ಗೆ ಹೇಳುದಲ್ಲ.
ಹಾ, ಈಗ ನಾವು ನಾವು ನಿಮ್ಮನ್ನು ಕರೆದಿದ್ದಲ್ಲ, ನೀವು ನಮ್ಮನ್ನು ಕರೆದಿದ್ದ.
ಇಲ್ಲ ಇಲ್ಲ, ನಾವೇ ಬಂಡಿ ನೀವೇ ಬರ್ದಿದ್ದಲ್ಲ, ನಾವು ಕರೀದಿಲ್ಲ.
ಹಾ, ನೋಡಿ ಎಷ್ಟು ಸಮಯದಿಂದ ಇವ್ರು ಕರೀತಾ ಇದ್ದಾರೆ, ನಮಗೆ
ಹಾ
ನೀವು ಕರೆದದಲ್ಲ ನಮ್ಮನ್ನು.
ಬರ್ಲಿಕ್ಕೆ ಆಗ್ಲಿಲ್ಲ, ಇವತ್ತು ಬಂದಿದ್ದೇವೆ.
ಹೌದು, ಕರೆದಿದ್ದಲ್ಲ.
ನೋಡಿ ನಮಗೆ ಹೇಳ್ತಾರೆ ಇವರು ಅಪಪ್ರಚಾರ ಮಾಡ್ತಾ ಇದ್ದಾರೆ. ನೋಡಿ ಅವರ ಮಾತಲ್ಲೇ ಕೇಳಿ, ಮನೆಗೆ ಹೋಗಿ ದುಡ್ಡು ಕಟ್ಟಲಿಲ್ಲ ಅಂದ್ರೆ ಸತ್ತೋಗಿ ಅಂತ ಹೇಳ್ತಾರೆ.
ಹಾ ಕಟ್ಲೆ. ಹಾ ಹಾ ನೀವು ಸತ್ತು
ಹತ್ತು
ಹಾ
ಹೋಗಿ ಹತ್ತು ಗಂಟೆ ರಾತ್ರಿ ಎಲ್ಲ ಹಿಂಸೆ
ಗಂಟೆ ರಾತ್ರಿಗೆ ಅಲ್ಲ,
ಹಾ ಹ್ಮ್
ಕರ್ಕೊಂಡು ಬರುದು ಅಲ್ಲಿ ಮೇಡಮ್ ಕರ್ಕೊಂಡು ಬಂದು ನಂಗೆ ಬೈದು.
ಯಾರನ್ನು ಕರ್ಕೊಂಬರುದು?
ಅದೇ ಮೇಡಮ್ ಎಲ್ಲ ಹಿಂಸ ಇದ್ದಾರಲ್ಲ, ಕಟ್ಟ ಇದ್ದಾರಲ್ಲ,
ಹಾ ಹಾ
ಹ್ಮ್ ಯಾಕೆ ನಿಮ್ಗೆ ಕಾನೂನು ಪ್ರಕಾರವಾಗಿ ವಸೂಲು ಮಾಡ್ಲಿಕ್ಕೆ ಆಗುದಿಲ್ಲ?
ಅವ್ರನ್ನ ಕರ್ಕೊಂಡು ಬರುದು, ಅವ್ರು ಹಿಡ್ಕೊಂಡು ನಂಗೆ ಬೈಯುದು.
ನೀವು ಕಾನೂನಲ್ಲಿ ಹೋಗಿ, ಕಾನೂನಲ್ಲಿ ಕಾನೂನು ಯಾಕೆ ಇರುದು?
ಇನ್ನು ಮುಂದೆ
ಓ
ಇನ್ನು ಇನ್ನು ಮುಂದೆ ನಿಮ್ಮ ಮನೆಗೆ ಬಂದ್ರೆ ಒನ್ ಒನ್ ಟೂಗೆ ಕಾಲ್ ಮಾಡಿ.
ನಾ ಹೇಳಿದೆ, ರಾತ್ರಿ ನೀವು ಬರಬೇಡಿ, ಎಂತ ಇದೆ ನೀವು ಇಲ್ಲಿಗೆ ಬರಬೇಡಿ, ನೀವು ಹೊರಗೆ ನೋಡುವ.
ಹ್ಮ್ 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 ಹ್ಮ್
ಅಲ್ಲ ನಿಮ್ಮ ಮನೆಗೆ ಬರ್ಬೇಕಲ್ಲ, ಹಾಗೆ ನಿಮ್ಮ ಮನೆ ಬಂದು ನಾವು ಉಸುಲು ಮಾಡ್ತೀವಿ, ಎಂತ ಉಸುಲು ಮಾಡ್ತೀವಿ, ಇಷ್ಟು ಜನ ಕಟ್ಲಿಲ್ಲ ನಾವು, ಒಂದು ಲಕ್ಷ ಮಾತ್ರ. ಅದು ನನ್ನ ಮಗ ಹೇಳಿದ, ನಾ ಕಟ್ಟಿದ್ರೆ ಎಂತ ಮಾಡ್ತೀನಿ ನೋಡು, ನಾ ಕೊಡುದಿಲ್ಲ ಆ ಮನೆಗೆ ಅಂತ ಹೇಳಿದ.
ಹ್ಮ್ ಹ್ಮ್ ಹ್ಮ್
ನೋಡ್ತೀನಿ ನಿನ್ಗೆ ಎಂತ ಬೇಕು ಮಾಡ್ತೀನಿ ನಂಗೆ ಗೊತ್ತು ಅಂತ ಹೇಳಿದಾರೆ ಮೇಡಮ್. ಮೊನ್ನೆ ಫೋನ್ ಮಾಡಿದ್ರು.
ಮಾಡುದು ಮಾಡ್ಲಿ ಅವರು, ನೋಡುವ.
ನಾ ಹೇಳಿದೆ ಮಾಡಿ ಮಾಡ್ಲಿ, ನಮ್ಮ ಮನೆಗೆ ಯಾರು ಬರುದು ಬೇಡ, ಹಿಂಸರಾಗ್ಲಿ ಮೇಡಮ್ ಯಾರು ಬರುದು ಬೇಡ ಅಂತ.
ಹ್ಮ್ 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 ಫೋನ್ ಮಾಡಿದ್ರೆ ರೆಕಾರ್ಡ್ ಮಾಡಿ, ಅವ್ರು ಏನ್ ಮಾತಾಡ್ತಾರೆ ಎಲ್ಲ ಕೇಳಿ.
ಈಗ ಎರಡು ಮೂರು ವಾರ ಆಯ್ತು ಬರುದಿಲ್ಲ. ಫೋನ್ ಮಾಡಿ ಹೇಳುದು, ಫೋನ್ ಕಟ್ ಮಾಡಿ ಇಡ್ತೀನಿ, ಮಾತಾಡದೇ ಇಲ್ಲ ನಾನು. ಹಾ ಹೌದೌದು, ಇರ್ಲಿ.
ನಿಮ್ಮ ನಿಮ್ಮ ಮೊಬೈಲ್ ಚಿಕ್ಕ ಮೊಬೈಲ್ ಇರುದಲ್ಲ, ದೊಡ್ಡ ಮೊಬೈಲ್ ದೊಡ್ಡ ಉಂಟಾ?
ಹಾ ಚಿಕ್ಕ ದೊಡ್ಡದು ಉಂಟು, ದೊಡ್ಡ ಹಾ ದೊಡ್ಡದು ಉಂಟು.
ದೊಡ್ಡ ಮೊಬೈಲ್
ಆ ಸಿಮ್ ಅನ್ನ ಅದಕ್ಕೆ ಹಾಕಿ, ಅವ್ರು ಯಾವ ಕಾಲ್ ಮಾಡ್ತಾರಲ್ಲ ದೊಡ್ಡ ಮೊಬೈಲ್ಗೆ ಹಾಕಿ ಕಾಲ್ ರೆಕಾರ್ಡ್ ಆನ್ ಮಾಡಿಡಿ, ಅವ್ರು ಮಾತಾಡೋದೆಲ್ಲ ರೆಕಾರ್ಡ್ ಮಾಡಿ ನಮಗೆ ಕಳಿಸಿ.
ಹಾ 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 ಹ್ಮ್ ಹ್ಮ್
ಅವ್ರ ಮನೆಗೆ ಬಂದ್ರೆ ಎಷ್ಟೊತ್ತಿಗೆ ಬಂದ್ರು ಕೂಡ ವಿಡಿಯೋ ರೆಕಾರ್ಡ್ ಮಾಡಿ, ಅವ್ರು ಹೀಗೆ ಇಡೀ ಅವ್ರಿಗೆ ಕೂಡ ಹೇಳಿ, ನೀವು ಕೂಡ ರೆಕಾರ್ಡ್ ಮಾಡಿ.
ಹೌದು
ಯಾಕಂದ್ರೆ ಮತ್ತೆ ಹೇಳ್ತಾರೆ ನಮಗೆ ಅದು ಕಟ್ ಮಾಡಿದ್ದಾರೆ, ಅದು ಅವರು ಬೈದಿದ್ದು ಅದರಲ್ಲಿ ಹಾಕಿಲ್ಲ ಅಂತ ಹೇಳ್ತಾರೆ.
ಹೌದು ಹ್ಮ್ ಹ್ಮ್ ಹೌದೌದು ಹ್ಮ್
ಎಲ್ಲ ಇಲ್ಲಿ ಎಲ್ಲ ವಿಡಿಯೋ ರೆಕಾರ್ಡ್ ಮಾಡಿ ನಮಗೆ ಕಳಿಸಿ, ಎಲ್ಲ ನಾವು ಜನಗಳಿಗೆ ತೋರಿಸ್ತೇವೆ.
ಹೌದೌದು
ಈ ಇಷ್ಟೊತ್ತು ಆಗ್ಲೇ ಎಪ್ಪತ್ತು ವಿಡಿಯೋಗಳನ್ನು ಮಾಡಿ ಜನಗಳೆಲ್ಲ ತೋರಿಸಿದ್ದೇವೆ. ಈಗಾಗಲೇ ಮೂವತ್ತೈದು ಸಾವಿರ ಜನ ಸ್ವಸಹಾಯ ಸಂಘವನ್ನು ನಿಲ್ಲಿಸಿ ಆಗಿದೆ. ಈಗಾಗಲೇ ಐನೂರು ಕೋಟಿ ರೂಪಾಯಿ ಸಾಲ ಬಂದಾಗಿದೆ.
ಹೌದು
ಈಗಾಗಲೇ ಇಡೀ ರಾಜ್ಯದಲ್ಲಿ ನಮಗೆ ಗೊತ್ತಿರುವ ಹಾಗೆ ಈಗಾಗಲೇ ನಾವು ಎಂಬತ್ತು ಗ್ರೂಪ್ ರಚನೆ ಮಾಡಿದ್ದೇವೆ. ಅಲ್ಲಲ್ಲಿ ಎಲ್ಲೆಲ್ಲಿ ಸ್ವಸಹಾಯ ಸಂಘವನ್ನು ನಿಲ್ಲಿಸಿದ್ದಾರೆ ಅವರೆಲ್ಲ ಸೇರಿಕೊಂಡು ಗ್ರೂಪ್ ಮಾಡಿದ್ದಾರೆ, ವಾಟ್ಸಪ್ ಗ್ರೂಪ್ ಮಾಡಿದ್ದಾರೆ. ಒಂದೊಂದು ಗ್ರೂಪ್ ಅಲ್ಲಿ ಐವತ್ತರಿಂದ ಎಂಬತ್ತು, ನೂರು, ಐನೂರು ತನಕ ಜನ ಇದ್ದಾರೆ. ಇಷ್ಟಿಷ್ಟು ಜನ ನಿಲ್ಸಿದ್ದಾರೆ, ಎಲ್ಲ ನಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ. ಇವರು ಹೇಳ್ತಾರೆ, ಈಗ ನೀವು ಇಲ್ಲಿ ಮಾತಾಡ್ತೀರಲ್ಲ, ಇನ್ನೊಂದು ಎರಡು ವಾರ ಆಗಿ ಹೇಳ್ತಾರೆ ಅವರು ಮೊನ್ನೆ ಮಾತ್ರ ನಿಲ್ಸಿದ್ದಂತ ಹೇಳಿದ್ದು, ಈಗ ಈಗ ಕಟ್ತಾ ಇದ್ದಾರೆ ಅವರು ಅಂತ ಹೇಳ್ತಾರೆ.
ಹ್ಮ್ ಹೌದು ಹೌದು ಹಾ ಹೌದು ಹೇಳ್ತಾರೆ ಹೇಳ್ತಾರೆ ಹಾ ಹೇಳ್ತಾರೆ.
ಆ ನಮ್ಮಲ್ಲಿದೆ ಎಲ್ಲ ದಾಖಲೆ ನಮ್ಮಲ್ಲಿದೆ.
ಹೌದೌದು
ಈ ಏನು ನೀತಿ ಸಂಹಿತೆ, ಈಗ ಚುನಾವಣಾ ನೀತಿ ಸಂಹಿತೆ ಮುಗಿದ ಕೂಡಲೇ ನಾವೊಂದು ದೊಡ್ಡ ಸಭೆ ಮಾಡ್ತೇವೆ, ನೀವೆಲ್ಲ ಬರ್ಬೇಕು, ಆ ಸಭೆಯಲ್ಲಿ ಭಾಗವಹಿಸ್ಬೇಕು, ತೋರಿಸ್ಬೇಕು ಇಷ್ಟು ಜನ ಇದ್ದಾರೆ ಕಟ್ತಾ ಇದ್ದಾರೆ.
ಆಯ್ತು
ಅವತ್ತು ನಾವು ಎಲ್ಲರ ಹತ್ರ ನಾವು ಮಾತಾಡಿಸ್ಲಿಕ್ಕೆ ಇದ್ದೇವೆ.
ಆಯ್ತಾಯ್ತು.
ಹಾಗೆ ಮತ್ತೇನ್ ಮಾಡಿದ್ದಾರೆ ಈಗ, ನೀವೇನ್ ತೀರ್ಮಾನ ಮಾಡಿದ್ದಾರೆ ಕೊನೆಯದಾಗಿ?
ಈಗ ನಾನು ಲಾಸ್ಟಿಗೆ ಮೊನ್ನೆ ನಾ ಹೇಳಿದೆ, ಒಂದು ಇನ್ಸು ಬಂತು ನಮ್ಮ ಇದ್ರಲ್ಲೇ ಕಮ್ ಇದ್ರ ಬಂತು. ಅವಳು ಬಂದು ಹೇಳಿದ್ ನನ್ನ ಹತ್ರ, ನೀನು ಕಟ್ಟಬೇಕು, ನನಗೆ ಲೋನ್ ತೆಗಿಲಿಕ್ಕೆ ಉಂಟು. ಇವಳು ಹೇಳಿ ಕೊಟ್ಟಿದ್ದಾರೆ ಲೋನ್ ತೆಗಿಲಿಕ್ಕೆ ನಾ ಕಟ್ ನಂಗೆ ಕಟ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದೆ. ನೀವು ಕಟ್ ನಾ ಕಟ್ಲಿಕ್ಕೆ ಆಗುದಿಲ್ಲ, ನೀವು ಹುಷಾರಿಲ್ಲ, ನಮ್ಮ ಮಗ ಕೊಡುದಿಲ್ಲ ದುಡ್ಡು, ನಾನು ಕಟ್ಟುದಿಲ್ಲ, ಕಟ್ಟಬೇಕು, ನೀವು ಬೇಕಾ ನೀವು ಕಟ್ಟಿ, ತೆಗಿರಿ, ನಾನ್ ಕಟ್ಟಿದ್ದಿಲ್ಲ ಅಂತ ಹೇಳಿದೆ. ಅಲ್ಲ ನಾ ಕಟ್ಲಿಕ್ಕೆ ನಾ ಈಗ ಕಟ್ತೀನಿ ತೆಗಿತೀನಿ, ಮತ್ತೆ ನೀ ಕಟ್, ಮತ್ತೆ ನಾ ಆಗುದಿಲ್ಲ, ಈಗ ನಾ ಆಗುದಿಲ್ಲ, ನೀವು ಮೇಡಮ್ ಕರ್ಕೊಂಡು ಬರೀ ಪೊಲೀಸ್ ಕರ್ಕೊಂಡು ಬನ್ನಿ, ನನಗೆ ಆಗುದಿಲ್ಲ ಅಂತ ಹೇಳಿದೆ. ಬಿಟ್ಟೆ. ಅಲ್ಲಿ ಈಗ ಫೋನ್ ಎಂತ ಇಲ್ಲ.
ಪಾಸ್ ಪುಸ್ತಕ ನಿಮಗೆ ಸಿಕ್ಕಿದ್ರೆ ಮಾತ್ರ ಅಲ್ಲಿ ಕಟ್ಟಿ.
ಹಾ
ಇದೆಲ್ಲ ತೀರ್ಮಾನ ಆದ್ಮೇಲೆ ಅಲ್ಲಿ ತನಕ ನೀವು ಕಟ್ಟುದು ಬೇಡ ಅಂತ ಹೇಳುದು.
ಹೌದೌದು.
ಆಮೇಲೆ ಕಟ್ಟಿ, ಕಟ್ಲೇಬೇಕು.
ಹ್ಮ್ ಹಾ ಹೌದು.
ಅವ್ರು ಹೇಳ್ತಾರಲ್ಲ, ಅದು ಅದಕ್ಕೆ ಋಣ, ಅದು ದೇವರದು, ಹಾಗೆ ಹೀಗೆ.
ಹ್ಮ್ ಹಾ ಅದೇ ಹಾ ಹೌದು ಹೌದು
ನಾವು ಕೂಡ ಅಷ್ಟೇ, ನಾವು ಕೂಡ ಅಷ್ಟೇ, ಒಂದ್ ರೂಪಾಯಿ ನಮ್ಮಿಂದ ವಸೂಲು ಮಾಡಿದ್ರು ಕೂಡ ನಾವು ಬಿಡ್ಲಿಕ್ಕಿಲ್ಲ. ಅವ್ರು ಮಾತ್ರ ಯಾಕೆ ಬಿಡುದಿಲ್ಲ? ಮನೆಗೆ ಬಂದು ಟಾರ್ಚರ್ ಕೊಡ್ತಾರಲ್ಲ, ನಾವು ಕೂಡ ಅಷ್ಟೇ, ನಾವು ಕಟ್ಟಿಯೇ ಕಟ್ತೀವಿ.
ಹೌದೌದು. ಹ್ಮ್
ಕಾನೂನು ಪ್ರಕಾರವಾಗಿ ಎಷ್ಟು ಉಂಟು ನೀವು ಕಟ್ಲಿಕ್ಕೆ ಉಂಟು ಅಷ್ಟನ್ನು ನೀವು ಕಟ್ಟಬೇಕು. ಮತ್ತೆ ಏಳು ಪರ್ಸೆಂಟ್ಗಿಂತ ಹೆಚ್ಚುವರಿ ಐದು ಪರ್ಸೆಂಟ್ ಏನು ನಿಮ್ಗೆ ಸರ್ಕಾರದಿಂದ ಸಬ್ಸಿಡಿ ಬಂದಿದೆ, ಇಲ್ಲಿ ತನಕ ನಿಮ್ಮ ಲೋನಿಗೆ ಎಷ್ಟೆಲ್ಲ ಸರ್ಕಾರದಿಂದ ಸಬ್ಸಿಡಿ ಬಂದಿದೆ ಅದೆಲ್ಲ ಇವರಿಗೆ ಬಡ್ಡಿ ಸಮೇತ ಸಿಗ್ಬೇಕು.
ಹೌದೌದು ಹೌದು.
ಅದನ್ನು ಅವರು ತಿಂತಾ ಇದ್ದಾರೆ. S K D R D P ಅವರು ಗ್ರಾಮಾಭಿವೃದ್ಧಿ ಯೋಜನೆ ಹೆಸರಲ್ಲಿ ಬಡವರನ್ನು ಲೂಟಿ ಮಾಡಿ ಸರ್ಕಾರದ ಸಬ್ಸಿಡಿ ಹಣವನ್ನು ದೋಚುತ್ತಾ ಇದ್ದಾರೆ.
ಹ್ಮ್
ಇದಕ್ಕೆ ಬೇಕಾದಂತ ಸಾಕ್ಷಿಗಳು, ದಾಖಲೆಗಳು ಎಲ್ಲ ನಮ್ಮ ಹತ್ರ ಇದೆ. ನಾವು ಯಾವುದೇ ರೀತಿಯ ಅಪಪ್ರಚಾರ ಮಾಡ್ತಾ ಇಲ್ಲ. ಸಿವಿಲ್ ಕೋರ್ಟ್ ಅಲ್ಲಿ ನಮ್ಮ ಬಗ್ಗೆ ಕಂಪ್ಲೇಂಟ್ ಮಾಡಿ ನಾವು ಕೋರ್ಟ್ ಅಲ್ಲಿ ಇದನ್ನು ಎದುರಿಸಲಿಕ್ಕೆ ನಾವು ತಯಾರಿ ಇದ್ದೇವೆ. ಯಾವಾಗಲೂ ಕೂಡ ನಾವು ರೆಡಿ ಇದ್ದೇವೆ. ನೀವು ಹಾಕಿ ಹಾಕಿ ನಾವು ಎಂಟು ತಿಂಗಳಿಂದ ನಿಮಗೆ ಬಡ್ಕೊಳ್ತಾ ಇದ್ದೇವೆ, ಒಂದು ಸಿವಿಲ್ ಕಂಪ್ಲೇಂಟ್ ನಮ್ಮ ಮೇಲೆ ಹಾಕಿ ಹಾಕಿ ಅಂತ ಹಾಕ್ಲಿಲ್ಲ. ಯಾಕೆ ಹಾಕ್ತಿ ಆಗ್ತಾ ಇಲ್ಲ ನೀವು? ನೀವು ಅಪಪ್ರಚಾರ ಅಪಪ್ರಚಾರ ಅಂತ ನಮ್ಮ ಮೇಲೆ ಸುಳ್ಳು ಸುಳ್ಳು ಕಮೆಂಟ್ ಮಾಡ್ತಿರಲ್ಲ, ನೀವು ನಮಗೆಲ್ಲ ಬೈದು ಕಮೆಂಟ್ ಮಾಡ್ತಿರಲ್ಲ, ಯಾಕೆ ನಿಮ್ಗೆ ಕಾನೂನು ಪ್ರಕಾರವಾಗಿ ಹೋಗ್ಲಿಕ್ಕೆ ಆಗುದಿಲ್ಲ? ಇಷ್ಟು ದೊಡ್ಡ ಸಂಸ್ಥೆ, ನಮ್ಮ ದೊಡ್ಡ ಸಂಸ್ಥೆ, ನಲವತ್ತು ಲಕ್ಷ ಜನ ಇದ್ದಾರೆ ನಿಮ್ಮ ಸಂಸ್ಥೆಯಲ್ಲಿ, ಕಾನೂನಿಗೆ ವಿರುದ್ಧವಾಗಿ ಬಡ್ಡಿ ದಂಧೆ ಮಾಡ್ತಾ ಇದ್ದೀರಾ. ನಾವು ಕೇಳ್ಬೇಕಲ್ಲ, ನಾವು ಪ್ರಶ್ನೆ ಮಾಡ್ಬೇಕಲ್ಲ. ಇಷ್ಟು ದಿವಸ ನಾವು ಪ್ರಶ್ನೆ ಮಾಡಿಲ್ಲ. ಇಲ್ಲಿ ತನಕ ಆಗಿದ್ದು ಒಂದು ಲೆಕ್ಕ, ಇನ್ನು ಮುಂದೆ ಆಗುವಂತದ್ದು ನಮ್ಮ ಲೆಕ್ಕ. ಇಲ್ಲಿ ತನಕ ನಿಮ್ಮ ಲೆಕ್ಕ, ಇನ್ನು ಮುಂದೆ ನಮ್ಮ ಲೆಕ್ಕ. ಇದು
ಅವ್ರು ಹೇಳ್ತಾರೆ ಮೊನ್ನೆ ಆ ಹುಡುಗಿ ಹೇಳ್ತಾಳೆ ಬಂದು ನಮ್ಮ ನಮ್ಮ ಸಂಬಂಧ ಸಂಬಂಧನೇ ಅವಳು ಬಂದು ಹೇಳ್ತಾರೆ, ಅವ್ರು ಹೇಳ್ತಾರಂತೆ ಮೊನ್ನೆ ವಾರದಲ್ಲಿ ಹೇಳ್ತಿದ್ದಾರಂತೆ, ಆ ಯಾರು ಕಟ್ಟುದಿಲ್ಲ ಅವರಿಗೆ ನಾವು ಬರ್ತೀವಿ, ನಮ್ಗೆ ಪೊಲೀಸರು ತಗೊಂಡ್ ಬರ್ತೀನಿ, ಇದ್ರೆ ನಮ್ಮ ದೇವ್ರ ಕೇಳಿ ನಾನು ಹರಕೆ ಇಟ್ಟು ಬಿಡ್ತೇನೆ ಅಂತ ಹೇಳ್ತಾರೆ.
ಹ್ಮ್ ಕರ್ಕೊಂಡ್ ಬರ್ಲಿ. ಹಾ, ಹೌದು ಹೌದು.
ಅದಕ್ಕೆ ನಮ್ಮ ಬ- ನನಗೆ ಗೊತ್ತ ಆ ಹರಕೆ ಅವರಿಗೆ, ನನಗೆ ಅಂತ ಆಗುದಿಲ್ಲ, ನಾವು ಅನ್ಯಾಯ ಮಾಡಿದ್ಲಲ್ಲ, ಅನ್ಯಾಯ ಇಷ್ಟು ವರ್ಷ ಕಟ್ಟಿದ್ದೀನಲ್ಲ, ಈಗ ನಮ್ಮ ಹತ್ರ ದುಡ್ಡಿಲ್ಲ, ಎಲ್ಲಿಂದ ಕಟ್ಟುದು ನಾವು?
ಹ್ಮ್ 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 ನೋಡಿ, ಕೋರ್ಟ್ ಕಾನೂನಲ್ಲಿ ದೊಡ್ಡವರಿಗೆ ಸ್ವಲ್ಪ ದುಡ್ಡು ಕೊಟ್ರೆ ಕಾನೂನು ಸ್ವಲ್ಪ ಬದಲಾವಣೆ ಮಾಡ್ಲಿಕ್ಕೆ ಆಗ್ತದೆ.
ಹಾ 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 ಹೌದು, ಆಗ್ತದೆ ಆಗ್ತದೆ.
ಆದ್ರೆ ದೇವರ ಕಾನೂನಲ್ಲಿ ಬದಲಾವಣೆ ಇಲ್ಲ. ತಪ್ಪು ಮಾಡದೆ ಶಿಕ್ಷೆ ಹಾಗೆ ಆಗ್ತದೆ.
ಹಾ ಹೌದು. ಹಾ ಅದು ಅವರೇ ಬಂದು ದೇವರು ಉಂಟು, ನಮ್ಮ ದೇವ ಧರ್ಮ ಧರ್ಮಸ್ಥಳ ಉಂಟು
ದೇವರದೊಂದು ಲೆಕ್ಕ ಇರ್ತದೆ, ಅದು ಹಾಗೆ ಆಗ್ತದೆ. ಹಾ ನೋಡಿ,
ದೇವರೆಲ್ಲರಿಗೂ, ದೇವರೆಲ್ಲರಿಗೂ.
ಅಂತ ಹೇಳ್ತಾರೆ.
ಈಗ ಉಂಟಲ್ಲ, ಈಗ ಎಷ್ಟು ಇಪ್ಪತ್ತೈದು ವರ್ಷದಿಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ದಂಧೆ ಮಾಡ್ತಾ ಇದ್ದಾರೆ.
ಹ್ಮ್
ಈಗ ದೇವರ ಲೆಕ್ಕ ಈಗ ಸ್ಟಾರ್ಟ್ ಆಗ್ತಾ ಇದೆ, ಈಗ ಸ್ಟಾರ್ಟ್ ಆಗ್ತಾ ಇದೆ, ಈಗ ಅವರದು ನಮ್ಮ ಲೆಕ್ಕ ಸ್ಟಾರ್ಟ್ ಆಗ್ತಾ ಇದೆ.
ಹೌದು ಅದು
ಹಾ, ಆದಷ್ಟು ಬೇಗ ಇದು ಲೆಕ್ಕಕ್ಕೆ ಕೊನೆ ಆಗ್ತದೆ, ಬೇಗ ಆಗ್ತದೆ.
ಹ್ಮ್ ಹೌದೌದು.